ರಾಮಯ್ಯ ಅವರು ಗರುಡಾದ್ರಿ ಡೆವಲಪರ್ಸ್ ರೂವಾರಿ. ಭಗವಂತನ ಮೇಲೆ ಅಪಾರ ನಂಬಿಕೆ ಹೊಂದಿರುವ ರಂಗಧಾಮಯ್ಯ ಅವರು ಜನರ ಕಷ್ಟಕ್ಕೆ ಹೆಗಲಾಗುವುದು ನನ್ನ ಕಾಯಕ ಅಂತಾರೆ. ನಿತ್ಯ ಮನೆಗೆ ಬರುವ ನೂರಾರು ಜನರ ಕಷ್ಟ ಆಲಿಸಿ ಕೈಲಾದ ಸಹಾಯ ಹಸ್ತ ಚಾಚುವ ರಂಗಧಾಮಯ್ಯ ಅವರು ರಾಜಕೀಯದ ಮೂಲಕ ಜನಸೇವೆ ಸಾಧ್ಯ ಎಂಬ ನಂಬಿಕೆ ಹೊಂದಿದ್ದಾರೆ. ಸರ್ಕಾರಿ ವೃತ್ತಿಯನ್ನೇ ತ್ಯಜಿಸಿ ನಿರಂತರ ಜನಸೇವೆಯ ಮೂಲಕ ತಮ್ಮ ಸೇವೆ ಮುಂದುವರೆಸಿದ್ದಾರೆ. ಹಾಗಾಗಿ ರಂಗಧಾಮಯ್ಯ ಅವರಿಗೆ ಹೆಮ್ಮೆಯ ಸಾಧಕರು ಪ್ರಶಸ್ತಿ ನೀಡಲು Zee Kannada News ಹೆಮ್ಮೆ ಪಡುತ್ತದೆ.
ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ನಾನು ನನ್ನದು ಅನ್ನುವಂತಹ ಸ್ವಾರ್ಥದ ನಡುವೆ ನಾನು ಗಳಿಸಿದ್ದನ್ನ ಉಳಿಸಿ ನಾಲ್ಕು ಜನಕ್ಕೆ ಜನಸೇವೆ ಮಾಡೋ ಮೂಲಕ ಜನಮಾನಸದಲ್ಲಿ ಈಗಾಗಲೇ ನೆಲೆಯೂರಿರುವಂತಹ ಕರುನಾಡಿನ ಹೆಮ್ಮೆಯ ಸಾಧಕ ಆಗಿರುವಂತಹ ರಂಗಧಾಮಯ್ಯ ಇವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್. ಇವತ್ತು ನಾನು ನನ್ನದು ಅನ್ನೋ ಸ್ವಾರ್ಥನೇ ಇದೆ, ಅದರ ನಡುವೆ ಸರ್ಕಾರಿ ಉದ್ಯೋಗದಲ್ಲಿದ್ರಿ ನೀವು, ನಿಮ್ ಕುಟುಂಬ ಅಂತ ಇರ್ಬೋದಾಗಿತ್ತು. ಅದರ ನಡುವೆ ಆ ಉದ್ಯೋಗ ಬಿಟ್ಟು ಸ್ವಂತ ಉದ್ಯಮ ಉದ್ಯೋಗವನ್ನ ಕಟ್ಕೊಳ್ಬೇಕು ಅಂತ ಹೇಳಿ ಈ ಕ್ಷೇತ್ರಕ್ಕೆ ಬಂದು ನಾಲ್ಕು ಜನಕ್ಕೆ ಉಪಕಾರ ಆಗ್ಬೇಕು ಅಂತ ಆ ಸೇವೆಯಲ್ಲೂ ತೊಡ್ಕೊಂಡಿದ್ದೀರಲ್ಲ ಸರ್, ಏನು ಸ್ಫೂರ್ತಿ ಆಯ್ತು ನಿಮ್ಗೆ ಅಂತ?
ನಾನು ಸರ್ಕಾರಿ ಕೆಲಸದಲ್ಲಿದ್ದರೆ ಬರೀ ಸರ್ಕಾರಿ ಕೆಲಸ ಮಾಡಿ ಮಾಡಬೇಕಾಗುತ್ತೆ, ಸಾರ್ವಜನಿಕವಾಗಿ ಯಾರಿಗೂ ಸಹಾಯ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ಸ್ವ ಸ್ವಂತ ಉದ್ಯೋಗ ಪ್ರಾರಂಭಿಸಿ ಹತ್ತಾರು ಜನಕ್ಕೆ ಕೆಲಸ ಕೊಟ್ಟು ಮತ್ತು ಜನಸೇವೆನ ಮಾಡಿಕೊಂಡು ಇದುವರೆಗೂ ಬಂದಿದ್ದೀನಿ. ಹ್ಞೂ,
ಏನ್ ಸ್ಫೂರ್ತಿ ಆಯ್ತು ಸರ್? ಅಂದ್ರೆ ನೀವು ಆರಂಭಿಕ ದಿನಗಳಲ್ಲಿ ಕಷ್ಟವನ್ನು ಕಂಡವರ, ಅಥವಾ ನಾನ್ ಸುಖದಲ್ಲಿದ್ದೀನಿ, ನಾಲ್ಕು ಜನ ಕಷ್ಟದಲ್ಲಿತ್ತು ನೋ ಇರೋ ಜನ ನೋಡಿ ಎಸ್ ಇವ್ರಿಗೆ ನಾನು ಸ್ಪಂದನೆ ಮಾಡ್ಬೇಕು ಅನ್ನಿಸ್ತಾ, ಯಾವ ವಿಷಯ ನಿಮಗೆ ಪ್ರೇರಣೆ ಆಯ್ತು ಸರ್ ಈ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ?
ಹೌದು. ನಾನು ಒಬ್ಬ ಒಂದು ಕುಗ್ರಾಮ ಹಳ್ಳಿ ಒಳಗೆ ಜನಿಸಿದ, ನಾನೊಬ್ಬ ಮಾಸ್ಟ್ರ್ ಮಗ. ಹಾಗಾಗಿ ನಾನು ಹಳ್ಳಿ ಒಳಗಿನ ವಾತಾವರಣ ಎಲ್ಲ ನೋಡಿ ಬಡವರು ಅಂತಕ್ಕಂಥ ಜನ, ಶೋಷಿತ ವರ್ಗದ ಜನ, ಅಂಥವ್ರಿಗೋಸ್ಕರ ಸಹಾಯ ಮಾಡಬೇಕು ಅಂತ ಹೋಗಿ ನನ್ನ ಸ್ವಂತ ಉದ್ಯೋಗ ಸ್ಟಾರ್ಟ್ ಮಾಡಿ ಅಂತಕ್ಕಂಥ ಬರ್ತಕ್ಕಂಥ ಲಾಭದಲ್ಲಿ ಹತ್ತಾರು ಜನಕ್ಕೆ ಸಹಾಯ ಮಾಡ್ಕೊಂಬಂದು ಮತ್ತು ಆಧ್ಯಾತ್ಮಿಕವಾಗಿ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ, ಹಳೆ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿ ಮಕ್ಕಳು ಓದ್ತಕ್ಕಂತಕ್ಕಂಥ ವಿದ್ಯಾರ್ಥಿಗಳಿಗೆ ಧನ ಸಹಾಯ ಮಾಡಿಕೊಂಡು ಇದುವರೆಗೂ ನನ್ನ ಉದ್ಯೋಗದಲ್ಲಿ ಏನು ಲಾಭ ಬರ್ತದೆ ಅದರಲ್ಲಿ ಸ್ವಲ್ಪನಾದರೂ ನಾನು ಜನಕ್ಕೆ ಸಹಾಯ ಮಾಡ್ಕೊತಾ ಬಂದಿದ್ದೀನಿ ಇದುವರೆಗೂ.
ಹ್ಮ್ ಹ್ಮ್ ಮನೆಯವರೆಲ್ಲ ಏನಂತಾರೆ ಸರ್? ಈಗ ಆ ಗಳಿಸಿದ್ದನ್ನ ಮನೆಗುಳಿಸು ಈ ರೀತಿಯ ಒಂದು ಮನೋಭಾವನೆ ಇರುತ್ತೆ ಯೂಶಲಿ ಮನೇಲಿರುವಂತ.
ಹ್ಞೂ
ಧರ್ಮಪತ್ನಿ ಇರ್ಬೋದು, ಮಕ್ಕಳಿರ್ಬೋದು, ಈ ನಿಮ್ಮ ಸೇವಾ ಮನೋಭಾವ ನೋಡಿ ನಿಮಗೆ ಸ್ಫೂರ್ತಿಯಾಗಿದ್ದಾರಾ, ಜೊತೆಗೆ ನಿಂತ್ಕೊಂಡಿದ್ದಾರಾ, ಹೇಗನ್ ಏನಂತಾರೆ ಸರ್?
ಇಲ್ಲ, ಅವರು ನನ್ನ ಏನೇ ಕೆಲಸ ಮಾಡಿದ್ರು ನಮ್ಮ ಅಪ್ಪ ಆಗಲಿ ನಮ್ಮ ಮನೆಯವರಾಗಲಿ ಒಳ್ಳೇದೇ ಮಾಡ್ತಾರೆ ಅಂತಕ್ಕಂಥ ಭಾವನೆ ಅವ್ರಿಗೂ ಬಂದು, ಅವರು ನಾನು ಮಾಡ್ತಕ್ಕಂಥ ಕೆಲಸದಲ್ಲಿ ಅವರು ಸ್ಪಂದಿಸಿ ಅವರು ನನಗೆ ಉತ್ತೇಜನ ನೀಡ್ತಾ ಇದ್ದಾರೆ.
ಹ್ಮ್ ಈಗ ಆ, ಸೇವೆ ಅನ್ಬೇಕಾದ್ರೆ ಇಂಥದ್ದೇ ಕ್ಷೇತ್ರದಲ್ಲಿ ಮಾಡ್ಬೇಕು ಅಂತಿಲ್ಲ. ಈ ದಿನಗಳಲ್ಲಿ ವಿಶೇಷವಾಗಿ ನೀವು ರಾಜಕೀಯ ನಾಯಕರ ಜೊತೆ ಗುರುತಿಸ್ಕೊಳ್ತಾ ಇದ್ದೀರಿ.
ಹಾಂ,
ಆ, ರಾಜಕೀಯ ಅನ್ನುವಂತಹ ಈ ಒಂದು ಕ್ಷೇತ್ರದಲ್ಲಿ ನೀವು ಜನಸೇವೆ ಮಾಡಬಹುದು ಅನ್ನುವಂತ ನಂಬಿಕೆ ಇದೆಯಾ?
ಜನಸೇವೆ ಇವಾಗ ರಾಜಕೀಯ ಅಂದರೆ ನಿಮಗೆ ಗೊತ್ತಿರೋ ಪ್ರಕಾರ ನಿಮ್ಗೆ ಗೊತ್ತು, ಅದು ಆ ಥರ ನನಗೆ ಆ ಆ ಸಿಸ್ಟಮ್ ಒಂದು ಸ್ವಲ್ಪ ನಂಗೆ ಬೇಜಾರಾಗಿದ್ರು ಆ ಸಿಸ್ಟಮಲ್ಲಿ ಇದ್ದು ಜನಸೇವೆ ಮಾಡಬಹುದು ಅಂತಕ್ಕಂಥ ಉದ್ದೇಶ ನನಗಿದೆ.
ಹ್ಮ್
ಆದ್ದರಿಂದ ಒಳ್ಳೆ ನಾನು ಭಾರತೀಯ ಜನತಾ ಪಕ್ಷದಲ್ಲಿದ್ದು ಒಳ್ಳೆ ಪಕ್ಷದಲ್ಲಿದ್ದೀನಿ ಅಂತಕ್ಕಂಥ ಒಂದು ಒಳ್ಳೆಯ ಮನೋಭಾವ ಇದೆ. ಆ ಇದರಿಂದ ದೇಶ ಮತ್ತು ನಮ್ಮ ಜನಗಳಿಗೆ ಆ ಕ್ಷೇತ್ರದಲ್ಲಿ ಒಳ್ಳೇದಾಗುತ್ತೆ ಅಂತಕ್ಕಂಥ ಮನೋಭಾವ ನನಗಿದೆ.
ವಿಶೇಷವಾಗಿ ಸರ್, ಈಗ ಕೋವಿಡ್ ಟೈಮ್ ಅಂದಾಗ ಎರಡ್ ಸಾವಿರದ ಹತ್ತೊಂಬತ್ತು ಅನ್ನೋದಿದೆಯಲ್ಲ, ಮಧ್ಯಮ ವರ್ಗ ಅಂತ ಇದ್ದ ಜನ ಎಲ್ಲ ಬಡ ವರ್ಗಕ್ಕೆ ಹೋಗ್ತಾರೆ.
ಹ್ಞೂ, ಹೌದು.
ಈ ಅಪ್ಪರ್ ಮಿಡಲ್ ಕ್ಲಾಸ್ ಅಂತಿದ್ದವರೆಲ್ಲ ಮಿಡಲ್ ಕ್ಲಾಸಿಗೆ ಹೋದ್ರು, ಬಡತನ ಅಂತಿದ್ದವರೆಲ್ಲ ಅದಕ್ಕಿಂತನೂ ಕೆಳಮಟ್ಟಕ್ಕೆ ಹೋದಂತಹ ಸನ್ನಿವೇಶ.
ಹ್ಞೂ,
ಅಂತ ಸಂದರ್ಭದಲ್ಲೂ ಕೂಡ ಹೌದು, ನನ್ನ ಕ್ಷೇತ್ರದಲ್ಲಿರುವಂತ, ನನ್ನ ಭಾಗದಲ್ಲಿರುವಂತ ಜನ ಅಥವಾ ನನ್ನ ಕುಟುಂಬಸ್ಥರು ಇರ್ಬೋದು ಕಷ್ಟದಲ್ಲಿದ್ದಾರೆ, ಅವ್ರ ಜೊತೆ ನಿಂತ್ಕೋಬೇಕು ಅಂತ ನೀವು ಅವ್ರ ಜೊತೆ ನಿಂತ್ಕೊಂಡ್ರಲ್ಲ, ಏನ್ ಪ್ರೇರಣೆ, ಹೇಗ್ ನೀವು ಆ ಟೈಮಲ್ಲಿ ಅವ್ರ ಜೊತೆ ನಿಂತ್ಕೊಂಡ್ರಿ?
ಇಲ್ಲ, ಈ ಕೊರೋನಾ ಬಂದಾಗ ತುಂಬ ಜನ ಸತ್ತೋಗ್ಬಿಟ್ರು. ನಮ್ಮ ಕಣ್ಣು ಮುಂದೆನೇ ಎಷ್ಟೋ ಜನಕ್ಕೆ ಬಡವರು, ದೀನದಲಿತರು, ಅವ್ರಿಗೇನು ಸಹಾಯ ಅವ್ರೇನು ಮಾಡಬೇಕು ಅಂತಲೇ ತೋಚದ ತೋಚ್ತಾ ಇಲ್ದಂಥ ಸಮಯದಲ್ಲಿ ಅವ್ರಿಗೆ ನೆರವು ಹೋಗಲೇಬೇಕು ಅಂತ ನನ್ನ ಮನಸ್ಸು ತುಂಬಿ ಮನೆಗೆ ಒಂದು ದಿವಸನೂ ಮಲಗ್ದಾನೆ.
ಹ್ಮ್ ಹ್ಮ್ ಹೌದಾ?
ಹೌದು, ನಾನು ಒಂದು ದಿವಸನೂ ಮನೆಗಿಲ್ದಾನೆ ಪ್ರತಿ ದಿವಸನೂ ನಮ್ಮ ಕ್ಷೇತ್ರ ಮತ್ತು ಎಲ್ಲ ಎಲ್ಲಿ ಕೊರೋನಾ ಅಂತ ಜನ ನೊಂದಿದ್ದಾರೆ ಅಲ್ಲೆಲ್ಲ ಹೋಗಿ ಅವ್ರ ಸೇವೆ ಮಾಡಿ. ಎರಡು ಆಂಬುಲೆನ್ಸ್ ಬಿಟ್ಟಿದೆ. ಆಂಬುಲೆನ್ಸಲ್ಲಿ ಯಾವುದೇ ವ್ಯಕ್ತಿಗೆ ಏನಾನ ಆಗಲಿ ಕೊರೋನಾದಲ್ಲಿ ತೊಗೊಂಡೋಗಿ ಇದು ಮಾಡಬೇಕು ಅಂತ ಎರಡು ಸತತವಾಗಿ ಎರಡು ವರ್ಷ ಆಗ ಇದು ಮಾಡಿಸಿ ಆಕ್ಸಿಜನ್ ಇರ್ಬೋದು ಮತ್ತು ವಾರಿಯರ್ಸ್ಗಳಿಗೆಲ್ಲ ದಿನ ಊಟ ಹಾಕ್ಸಿ ನಮ್ಮ ಈ ರೋಗ ಬಂದಿರತಕ್ಕಂಥ ಇವ್ರಿಗೆ ಪೇಸ್ ಪೇಷಂಟ್ಗಳಿಗೆ, ರೋಗಿಗಳಿಗೆ ಒಳ್ಳೆ ರೀತಿಯಲ್ಲಿ ಟ್ರೀಟ್ಮೆಂಟ್ ಸಿಗೋ ಥರ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಅವ್ರಿಗೆ ಸಹಾಯ ಮಾಡಿ.
ಹ್ಮ್ ಆ ಆತ್ಮತೃಪ್ತಿ ಅಂತ ನಿಮ್ಗೆ.
ತೃಪ್ತಿ ಇದೆ. ಬಡವ್ರಿಗೆಲ್ಲ ಕಿಟ್ಗಳನ್ನ ನಾನೇನೆ ವಾರಂಟಿಯಾಗಿ ಅವ್ರವ್ರ ಮನೆಗೆ ಹೋಗಿ ತಲುಪಿಸಿದ್ದೀನಿ. ಸತತವಾಗಿ ಎರಡು ವರ್ಷ ಯಾರ್ಯಾರಿಗಿಲ್ಲ ಬಡವರು ಏನೇನು ಅಂತ ಇದ್ದೋ ತರಕಾರಿಯಿಂದ ಹಿಡಿದು ಕಿಟ್ಟು, ಮೆಡಿಷನ್ನು ಮತ್ತು ಮಾಸ್ಕು ಎಲ್ಲನೂ ಪ್ರತಿಯೊಂದು ಮನೆಗಳಿಗೂ ತಲುಪಿಸುವಂಥ ಕೆಲಸ ಮಾಡಿದ್ದೀನಿ ನನ್ನ ಏರಿಯಾದಲ್ಲಿ.
ಇವತ್ ಹೇಗಾಗಿದೆ ಅಂದ್ರೆ ಸರ್, ಯಾರೇ ಒಬ್ಬ ಯಾರೇ ಮತ್ತೊಬ್ಬರಿಗೆ ಸಹಾಯ ಮಾಡ್ಬೇಕು ಅಂತ ಹೇಳಿದ್ರೆ ಮೊದಲು ಕ್ಯಾಮ್ರಾ ಹಿಡ್ಕೊಂಡ್ ಬರ್ತಾರೆ, ಇಲ್ಲ ಫೋಟೋ ತೆಗೆಸ್ಕೊಳ್ತಾರೆ.
ಹಾಂ,
ನೀವು ಸಹಾಯ ಮಾಡಿದ ಫೋಟೋಗಳೇ ಸಿಗಲ್ಲ, ನೀವು ಸಹಾಯ ಮಾಡಿದ ವಿಡಿಯೋ ಸಿಗಲ್ಲ ಅಂದ್ರೆ ಪ್ರಚಾರದ ಇಳಿಲ್ಲ ಅಂತ ನಾವ್ ಅರ್ಥ ಮಾಡ್ಕೊಂಡ್ಬಿಟ್ವಿ. ಯಾಕೆ ಸರ್ ಆತರ?
ಅದು ನನಗೆ ಮಾಡಿದ್ನ ಹೇಳ್ಬೇಕು ಅಂದರೆ ನನ್ಗೊಂಥರ ಫೀಲ್ ಆಗುತ್ತೆ, ಮಾಡಿದ್ದು ಯಾರಿಗೂ ಹೇಳ್ಬಾರ್ದು ಅಂತ.
ಹ.
ಯಾಕೆಂದರೆ ಆ ಜನ ಕಷ್ಟಗಿತ್ತು, ಆ ಕಷ್ಟದಲ್ಲಿ ಇವ್ರು ಸಹಾಯ ಮಾಡಿಬಿಟ್ಟು ಎಲ್ಲ ಹೇಳ್ತಾರೆ ಅನ್ನೋತಕ್ಕಂಥ ಮನೋಭಾವದಿಂದ ಹೇಳ್ತಿರ್ಲಿಲ್ಲ.
ಹೌದು.
ನೀವಾಗ ಹೇಳ್ಬೇಕು ಅದನ್ನು ಹೇಳಿ ಸರ್ ಅಂತ ಹೇಳಿದ್ಕೆ ಇವತ್ತು ಅದನ್ನು ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಎಲ್ಲ ಜನಕ್ಕೆ ಅದು ನಾವೇನು ಮಾಡಿದ್ದೀವಿ ಅಂತ ಗೊತ್ತಾಗಬೇಕಲ್ಲ.
ಹ್ಮ್ ಹ್ಮ್
ಆ ಥರ ನಾನು ಆಮೇಲೆ ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲರಿಗೂ ಅವಾಗ ಕಷ್ಟ ಆಗಿದ್ರು, ಯಾರು ಯಾರನ್ನೂ ಮಾತಾಡ್ತಿರ್ಲಿಲ್ಲ.
ಹ್ಮ್
ಅಂಥ ಟೈಮಲ್ಲಿ ನಾನು ಅವ್ರವ್ರ ಸ್ಟೇಷನ್ಗೆ ಹೋಗಿ ಅವ್ರಿಗೇನು ಬೇಕು ಎಲ್ಲ ನಾನು ಕೊಡಿಸಿ, ಅವತ್ತು ನಾನು ಅವರ ರೋಗಿಗಳು ಎಷ್ಟು ಮುಖ್ಯನೋ ಈ ವಾರಿಯರ್ಸು ಅಷ್ಟೇ ಮುಖ್ಯ ಆಗಿದ್ರು.
ನಿಜ.
ಯಾರೂ ವಾರಿಯರ್ಸ್ನ ಯಾರೂ ಮಾತಾಡ್ತಿರ್ಲಿಲ್ಲ, ಇವರೆಲ್ಲರೂ ರೋಗಿಗಳು ತಗೋಗ್ತಾರೆ, ಏನೋ ಇವ್ರಿಗಿದೇನೋ ಅಂತ ಮಾತಾಡ್ತಿರ್ಲಿಲ್ಲ. ಆದರೆ ನಾನು ಧೈರ್ಯವಾಗಿ ಹೋದೆ. ಆ ಕಾಯಿಲೆ ನನಗೆ ಬರಲೂ ಇಲ್ಲ, ನಾನು ವ್ಯಾಕ್ಸಿಜನು ತಗೊಳ್ಳಿಲ್ಲ.
ಹೌದು ಸರ್, ಓಡಾಡಿದ್ರಿ.
ಹಾಂ, ಎಲ್ಲರ ಜೊತೆನೂ ನಾನು ಒಡ ಒಡನಾಟಿ ಒಳಗಿದ್ದೀನಿ.
ಹಾ ಹಾ ಹಾ.
ಆದರೆ ನನಗೆ ಬರಲಿ, ಅದು ನನಗೆ ಬರಲೇ ಇಲ್ಲ. ಅದು ದೈವದಲ್ಲಿ ಏನೋ ಏನೋ ಗೊತ್ತಿಲ್ಲ, ನನಗೆ ಬರಲಿಲ್ಲ. ನಾನು ಸತತವಾಗಿ ಎರಡು ವರ್ಷ ಜನಗಳ ಸೇವೆ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್. ಸರ್, ಆಮೇಲೆ ಸಹಾಯ ತಗೊಂಡವರು ಎರಡ್ ತರ ಬರ್ತಾರೆ. ಸಹಾಯ ತಗೊಂಡವ್ರು, ಅಣ್ಣ ನೀವು ನಮ್ ಜೊತೆಲಿ ಇದ್ದಿದ್ದಕ್ಕೆ ನಾನ್ ಬದುಕ್ ಕಟ್ಕೊಳಕ್ಕಾಯ್ತು, ನನ್ನ ಆರೋಗ್ಯ ಉಳಿತು, ನನ್ ಜೀವನ ಉಳಿತು ಅನ್ನೋರು ಇರ್ತಾರೆ. ಅಂತವ್ರು ನೋಡ್ದಾಗ ಏನ್ ಅನ್ಸುತ್ತೆ? ಸಹಾಯ ತಗೊಂಡ್ ನಿಮ್ಮನ್ ಮರ್ತು ಬಿಡ್ತಾರಲ್ಲ, ಅಂತವ್ರು ನೋಡ್ದಾಗ ಏನ್ ಅನ್ಸುತ್ತೆ?
ಅದು ಎರಡೂ ಸಹಜ, ಮನುಷ್ಯ ಇದ್ದೇ ಇರ್ತಾರೆ. ಅದನ್ನ ನಾವು ಯಾವ ಅವರಿಂದ ನಾನೇನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನನಗೆ ನಾನು ಸಹಾಯ ನಿಂಗೆ ಮಾಡ್ತಿದ್ದೀನಿ, ನೀವು ನಾನು ಅನ್ಸ್ಕೊಳ್ಳಿಲ್ಲ, ಮರ್ತ್ಬಿಡಿ ಅಂತಿಲ್ಲ. ಅವರು ಅದೆಲ್ಲ ದೇವ್ರ ಹತ್ರ ಲೆಕ್ಕ ಇರ್ತದೆ. ನಾವು ಅದನ್ನು ನಮ್ಗೆ ನೆನ್ಸ್ಕೊತಾರೆ, ನಮ್ಗೇನೋ ಸಹಾಯ ಮಾಡ್ತಾರೆ, ಅದರಿಂದ ನಮ್ಗೇನೋ ಉಪಯೋಗ ಆಗ್ತದೆ ಅಂತ ಮಾಡಬಾರ್ದು. ಅದು ದೇವ್ರು ಮೆಚ್ಚಲ್ಲ. ಅದರಿಂದ ನಾನು ನಿಸ್ವಾರ್ಥದಿಂದ ಸೇವೆ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ನನ್ನಿಂದ ಪ್ರಾಮಾಣಿಕವಾಗಿ ಎಷ್ಟು ಸಹಾಯ ಆಗಿದೆಯೋ ಅದು ಭಗವಂತನ ತಾವು ಲೆಕ್ಕ ಇರ್ತದೆ. ಆ ಟೈಮಲ್ಲಿ ಯಾರು ಈ ಪೆಣ್ಣು ಇದು ಈ ರೋಗ ಇರೋ ಈ ಕಾಯಿಲೆ ಇರೋ ಟೈಮಲ್ಲಿ ನಾವು ಅದನ್ನೆಲ್ಲ ಇಟ್ಕೊಂಡು ಫೋಟೋ ಹಾಕ್ಕೊಂಡು ಮಾಡಬಾರ್ದು ಮಾಡಬಾರ್ದು ಅಂತಲೇ ಉದ್ದೇಶದಿಂದ ನಾನು ಮಾಡಲಿಲ್ಲ.
ನಿಜ ಸರ್, ನಿಜ ಸರ್. ಈಗ ಸಹಾಯ ಅನ್ಬೇಕಾದ್ರೆ ಈ ತರದ ಸಹಾಯ, ಬಟ್ ಧಾರ್ಮಿಕ ಕ್ಷೇತ್ರದಲ್ಲೂ ನಿಮ್ಮ ಆಸಕ್ತಿಯನ್ನ ನಾವು ಹಲವಾರು ಬಾರಿ ಕೇಳಿದೀವಿ. ದೇವಸ್ಥಾನಗಳ ಜೀರ್ಣೋದ್ಧಾರ ಇರ್ಬೋದು. ಯಾಕೆ ಸರ್ ಆ ಆಸಕ್ತಿ? ದೈವದ ಮೇಲೆ ಯಾಕೆ ನಂಬಿಕೆ? ಏನಾದ್ರೂ ನಿಮ್ ಜೀವನದಲ್ಲಿ ಅಂತ ಘಟನೆ ಏನಾದ್ರೂ ನಡೆದಿತ್ತಾ?
ನಮ್ಮ ನಾನು ನನಗೆ ತೊಂದರೆ ಆದಾಗೆಲ್ಲ ನಾನು ದೈವ ದೇವ್ರನ್ನ ನೆನೆಸ್ಕೊಂಡಾಗೆಲ್ಲ ನನಗೆ ದೇವ್ರು ಇದುವರೆಗೂ ಸಹಾಯ ಮಾಡಿದ್ದಾರೆ. ಅವರೇ ನಮಗೆ, ನಾವು ಯಾವುದೇ ಮನುಷ್ಯನಿಗೆ ನಾವೇನು ಅವರೇ ಎಲ್ಲ ತೊಂದರೆಗಿದೆ, ಎಲ್ಲರೂ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದೊಂದು ಥರ ತೊಂದರೆ ಇರ್ತದೆ. ನಮ್ಮ ತೊಂದರೆ ಅವ್ರ ಮೇಲೆ ಇರ್ದೇ ನಾವು ಭಗವಂತನ ಮೇಲೆ, ಭಗವಂತ ನಮ್ಗೆ ಏನಿದೆ ಅಂತ ದೇವ್ರಿಗೆ ಗೊತ್ತಿರ್ತದಲ್ಲ, ಆದ್ರಿಂದ ನಮ್ಮ ಕಷ್ಟ ಸುಖ ಎಲ್ಲ ದೇವ್ರಿಗೆ ಹೇಳ್ಕೊಂಡು ನಾವು ಯಾರಿಗೂ ತೊಂದರೆ ಮಾಡಬೇಡಪ್ಪ, ಯಾರಿಗೂ ಏನೂ ಆಗೋದು ಬೇಡ, ನಮಗೂ ಏನೂ ಆಗ್ದಂಗೆ ಜನ ಸಮಾಜದಲ್ಲಿ ಬದುಕಿ ನೆಮ್ಮದಿ ಅಂದ ಇರಂಗೆ ನೀನು ಅವಕಾಶ ಮಾಡಿ ಅಂತ ದೇವ್ರನ್ನ ಪ್ರತಿ ದಿವಸ ನಾನು ಮನೆಗೆ ಪೂಜೆ ಮಾಡ್ದ ಬರೋದೇ ಇಲ್ಲ.
ಹ್ಮ್
ಆ ಥರ ಹೇಳ್ಕೊಂಡು ಬಂದಿದ್ದೀನಿ. ಇದುವರೆಗೂ ನಮ್ಮನ್ನು ದೇವ್ರು ಕಾಪಾಡಿ ಒಂದು ಉತ್ತುಂಗಕ್ಕಾಕಿ ನಾಲ್ಕು ಜನಕ್ಕೆ ಸಹಾಯ ಮಾಡೋ ಥರ ನಮ್ಮನ್ನು ದೇವ್ರು ಕಾಪಾಡಿದ್ದಾನೆ.
ಹ್ಮ್ ಹ್ಮ್
ಅದಕ್ಕೆ ದೇವ್ರ ಮೇಲೆ ನಂಬಿಕೆ.
ಹ್ಮ್
ಮತ್ತು ಇದು ಕೆಲವು ದೇವಸ್ಥಾನಗಳು ನಶಿಸೋಗಿದ್ದಂಥದ್ದನ್ನ ಜೀರ್ಣೋದ್ಧಾರ ಮಾಡಿದ್ದೀನಿ. ಪ್ರತಿಯೊಂದು ಕ್ಷೇತ್ರದಲ್ಲೂ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಇದುವರೆಗೂ ಬಂದೆ.
ಓಕೆ, ಹೇಗೆ ಸರ್ ಅಂದ್ರೆ ದೇವಸ್ಥಾನ ಅಂದ್ರೆ ಹೆಂಗ್ ನೀವು ಸೆಲೆಕ್ಟ್ ಮಾಡ್ಕೋತೀವಿ? ಈಗ ದೇವಸ್ಥಾನ ನಶಿಸ್ ಹೋಗಿದೆ, ಯಾರಾದ್ರೂ ನಿಮ್ಗೆ ಮಾಹಿತಿ ಕೊಡ್ತಾರಾ ಅಥವಾ ಯಾರೋ ಅರ್ಚಕರು ಮತ್ತೊಬ್ರು ನಿಮ್ಗೆ ಮಾಹಿತಿ ಕೊಡ್ಲಿಲ್ಲ?
ಮಾಹಿತಿ ಕೊಡ್ತಾರೆ. ತುಂಬ ಜನ ದೇವಸ್ಥಾನ ಕಟ್ಟಬೇಕು ಅಂತಲೂ ಬರ್ತಾರೆ, ಅವ್ರಿಗೆಲ್ಲ ಆರ್ಥಿಕವಾಗಿ ಸಹಾಯ ಮಾಡಿದ್ದೀನಿ. ಸುಮಾರು ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿ ಅಲ್ಲಿ ಏನು ದುಸ್ಥಿತಿ ಒಳಗಿರ್ತಕ್ಕಂಥದ್ದು ಇದನ್ನೆಲ್ಲ ಸರಿಪಡಿಸಿ ಜೀರ್ಣೋದ್ಧಾರ ತುಂಬ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿದ್ದೀನಿ.
ಈಗ ಸರ್ ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರ ಅಂದಾಗ ಈ ಪಾಶ್ಚಿಮಾತ್ಯ ಸಂಸ್ಕೃತಿಯೊಳಗೆ ನಮ್ಮ ಮುಂದಿನ ಪೀಳಿಗೆ ಅದೆಲ್ಲವನ್ನ ಕಳ್ಕೊಳ್ತಾ ಇದೆ.
ಹ್ಮ್
ನಿಮ್ಗೆ ಅನ್ಸುತ್ತಾ ಕಡೆ ಪಕ್ಷ ಈ ಜೀರ್ಣೋದ್ಧಾರ ಕಾರ್ಯ ಇರ್ಬೋದು ಅಥವಾ ಕಷ್ಟದಲ್ಲಿರೋರಿಗೆ ದಾನ ಧರ್ಮ ಮಾಡೋ ಮೂಲಕ ಕೂಡ ನಮ್ಮ ಸಂಪ್ರದಾಯವನ್ನ ಅಥವಾ ಆಚಾರ ವಿಚಾರ ಒಂದು ಒಳ್ಳೆ ಮಾನವೀಯ ಗುಣವನ್ನ ಮುಂದಿನ ಪೀಳಿಗೆ ಕೊಡ್ಬೋದು ಈ ಕಾರ್ಯಗಳಿಂದ ಅಂತ ಅನ್ಸ್ತಾ ಇದೆಯಾ ನಿಮ್ಗೆ?
ಹಾ, ತುಂಬಾ ಅನ್ನಿಸ್ತದೆ. ಈಗ ಯಾಕೆಂದ್ರೆ ನಮ್ಮ ಸನಾತನ ಧರ್ಮನ ಯಾರೂ ಇದು ಮಾಡೋಕ್ಕಾಗಲ್ಲ. ಅಂತ ಪವಿತ್ರವಾಗತಕ್ಕಂಥ ನಮ್ಮ ಸನಾತನ ಧರ್ಮದಲ್ಲಿ ನಮ್ಮನ್ನ ದೇವರ ಸೃಷ್ಟಿ ಮಾಡಿದ್ದಾರೆ. ನಮ್ಮ ಧರ್ಮದಲ್ಲಿ ಏನು ಅಂದ್ರೆ ಅದು ಧರ್ಮನ ಸರಿ ಇಲ್ಲ ಅಂತ ಹೇಳೋಂತಕ್ಕಂಥವ್ರು ಅವರೇ. ಆದ್ರೆ ಅನ್ಯ ಧರ್ಮದವರು ಯಾವತ್ತೂ ನಮ್ಮ ಧರ್ಮ ಸರಿ ಇಲ್ಲ ಅಂತ ಹೇಳಿದಂಥ ಒಬ್ಬ ವ್ಯಕ್ತಿ ಇಲ್ಲ.
ಹೌದು ಹೌದು,
ಆದ್ರೆ ನಮ್ಮ ಸನಾತನ ಧರ್ಮ, ನಮ್ಮ ಹಿಂದೂ ಧರ್ಮದಲ್ಲಿ ಕೆಲವು ವ್ಯಕ್ತಿಗಳು ಹಿಂದೂ ಧರ್ಮನೇ ಇಲ್ಲ, ಸನಾತನ ಧರ್ಮನೇ ಇಲ್ಲ ಅಂತ ವಾದ ಮಾಡೋರು ಅವರೇ. ಅಂಥವ್ರಿಗೂ ನಮ್ಮ ಧರ್ಮ ಅವನಿಗೆ ರಕ್ಷಣೆ ಕೊಟ್ಟವ್ರೆ ಅಂತ ರಕ್ಷಣೆ ಕೊಟ್ಟಿದ್ದಾರೆ, ಅವನಿಗೂ ರಕ್ಷಣೆ ಕೊಟ್ಟಿದೆ.
ಅದು ರಕ್ಷಣೆ ಕೊಟ್ಟಿದೆ. ಹ ಹ
ಬಟ್ ಅವ್ನು ಮುಂದೆ ಏನಾಗುತ್ತನೋ ಗೊತ್ತಿಲ್ಲ. ಅದು ನೀವು ನೋಡಿದ್ದೀರಾ, ನಾನು ನೋಡ್ತಾನೆ ಇದ್ದೀನಿ.
ಹ
ನಮ್ಮ ಸನಾತನ ಧರ್ಮ ಇಲ್ಲ ಅಂತಂತ ವ್ಯಕ್ತಿಗಳು ಏನೇನು ಆಗಿದ್ದಾರೆ ಅಂತ ನನಗೂ ಗೊತ್ತು, ಮುಂದೆನೂ ದೇವ್ರಿಗೆ ತೋರಿಸ್ತಾನೆ ಅವ್ರಿಗೆ.
ಹ್ಮ್
ಯಾಕೆಂದ್ರೆ ನಮ್ಮ ಧರ್ಮದಲ್ಲಿ ಮಾತ್ರ ಈ ಧರ್ಮ ಇಲ್ಲ, ಅದು ಇದು ನಾಶ ಆಗ್ಲಿ, ಅದು ನಮ್ದು ಬೇಡ ಅಂತ ಹೇಳಿದ್ರು ನಮ್ಮ ಹಿಂದೂ ಧರ್ಮದಲ್ಲೇ, ನಮ್ಮ ಸನಾತನ ಧರ್ಮದಲ್ಲೇ ಹೇಳ್ತಾರೆ, ಬೇರೆಯವ್ರು ಹೇಳಲ್ಲ.
ಹ್ಮ್ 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 ನಿಜ ಸರ್,
ಆದ್ರೆ ಅನ್ಯ ಧರ್ಮದವರು ಯಾವತ್ತೂ ನಮ್ಮ ಧರ್ಮ ಇಲ್ಲ ಅಂತ ಅನ್ಯ ಧರ್ಮದವ್ರು ಹೇಳೇ ಇಲ್ಲ.
ಹೌದು ನಿಜ, ನೂರಕ್ಕೆ
ನಮ್ಮ ಧರ್ಮದಲ್ಲಿ ಮಾತ್ರ ಅದು ಇದೆ. ಯಾಕಂದ್ರೆ ಆ ದೇವ್ರ ಪರೀಕ್ಷೆ ಮಾಡ್ತಾನೋ ಏನೋ ಗೊತ್ತಿಲ್ಲ, ಆ ಧರ್ಮದಲ್ಲಿ ಹುಟ್ಟಿ ಆ ಧರ್ಮನ ಈಳಾಡ್ಸಕ್ಕಂಥ ಜನಗಳು ನಮ್ಮ ಧರ್ಮದಲ್ಲಿದ್ದಾರೆ.
ಹ್ಮ್ ಹ್ಮ್
ಅದು ನನ್ಗೊಂಥರ ಬೇಸರ ಆಗ.
ಹೌದು ಸರ್.
ಹ್ಮ್
ಸರ್ ಇವತ್ತೇನಾಗಿದೆ ಅಂದ್ರೆ ನಾವು ದೇವಸ್ಥಾನದ ಬಗ್ಗೆ ಮಾತಾಡಿದ್ವಿ, ನೀವು ಕೋವಿಡ್ ಟೈಮ್ ಅಲ್ಲಿ ಜನರ ಜೊತೆ ಹೇಗೆ ನಿಂತ್ಕೊಂಡ್ರಿ ಮಾತಾಡಿದ್ವಿ, ಮಕ್ಕಳ ಬಗ್ಗೆ ಮಾತಾಡ್ಬೇಕು ಸರ್.
ಹ್ಮ್
ಮಕ್ಕಳು ಅಂದಾಗ ವಿದ್ಯಾಭ್ಯಾಸ ಬೇಕೇ ಬೇಕು. ಆ, ಇವತ್ತಿನ ಒಂದು ಮಗು ಮುಂದಿನ ಭವಿಷ್ಯ ಅಂತ ನಾವು ಕರಿತೀವಿ. ಬಟ್ ಇವತ್ತು ಬಹುತೇಕ ಬಡ ಮಕ್ಕಳು ಇರ್ಬೋದು, ವಿದ್ಯಾರ್ಥಿ ಜೀವನದಿಂದ ವಂಚಿತರಾಗಿದ್ದಾರೆ. ಅದು ನಿಮ್ ಕಣ್ಣಿಗೆ ಬೀಳುತ್ತೆ, ಅಲ್ಲೂ ಸಹಾಯ ಮಾಡ್ಬೇಕು ಅನ್ನೋ ಮನೋಭಾವ ಬರುತ್ತಲ್ಲ, ಏನಾದ್ರೂ ಪ್ರೇರಣೆನಾ ಹೇಗೆ?
ಹೌದು, ಅದು ಬಡವರು ನಾವು ಸ್ಕೂಲ್ಗೆ ನಮಗೆ ಓದಕ್ಕೆ ಓದ್ಬೇಕಾದ್ರೆ ನಮ್ಗೆ ಈ ಥರ ಎಲ್ಲ ಸ್ಕೂಲ್ ಇಲ್ಲ. ಆ ಮಕ್ಕಳು ಇವಾಗ ಏನೋ ಕಷ್ಟ ಬಿದ್ದು ಓದಬೇಕು ಅನ್ನೋದು ಹುಮ್ಮಸ್ಸಿರ್ತದೆ, ಮನೆಗೆ ಫೀಸ್ ಕಟ್ಟಕ್ಕೆ ತೊಂದರೆ ಇರ್ತದೆ.
ನಿಜ ನಿಜ.
ಅಂಥವ್ರು ನಾನು ಮನಗಂಡು ಅಂಥವ್ರಿಗೆಲ್ಲ ನಾನು ಸಹಾಯ ಮಾಡಿದ್ದೀನಿ.
ಹ್ಮ್
ಆವಾಗ ಕೋವಿಡ್ ಟೈಮಲ್ಲಿ ಏನಾಗಿತ್ತು ಅಂದರೆ ದೇವರು ಗುಡಿ ಎಲ್ಲ ಮುಚ್ಚಿದ್ರು.
ಹೌದೌದು.
ಅವಾಗ ದೇವ್ರು ನಮಗೆ ಪ್ರೇರಣೆ ಮಾಡ್ತು, ಏ ಹೋಗಿ ಅಲ್ಲಿ ಸಹ ಕಷ್ಟದಲ್ಲಿ ಇರ್ತಕ್ಕಂಥವ್ರನ್ನ ಸಹಾಯ ಮಾಡು, ನನ್ನ ನಾನು ಬ ನಾನು ಮುಚ್ಚಿ ಒಳಗಡೆ ಇದ್ದೀನಿ, ನಾನು ನೀನು ಹೋಗಿ ಅವ್ರಿಗೆ ಸಹಾಯ ಮಾಡು ಅಂತ ಪ್ರೇರಣೆ ಕೊಟ್ಟಿರೋದ್ರಿಂದ ನಾನು ಅದರಲ್ಲೂ ಸಹಾಯ ಮಾಡಿದೆ. ಮತ್ತು ಇದು ಮಕ್ಕಳಿಗೆ ಫೀಸು ಮತ್ತು ಈ ತರ್ತಕ್ಕಂಥ ಪುಸ್ತಕ ಈ ಥರದ್ದೆಲ್ಲ ಬಹಳ ಕೊಟ್ಟು ನಾನು ನೆರವು ನೀಡಿದ್ದೆ.
ಪುಸ್ತಕ. ಹ ಹ ಯಾರಾದ್ರೂ ಬರ್ತಾರೆ ಸರ್ ಮನೆ ಹತ್ರ ಬಂದ್ಬಿಟ್ಟು ಹಣ ಹಿಂಗ್ ಹಿಂಗ್ ಆಯ್ತು ನಿಮ್ಮಿಂದ?
ತುಂಬ ಜನ ಬರ್ತಾರೆ ಹಾಸ್ಪಿಟ್ಲ್, ಎಲ್ಲರಿಗೂ ತೊಂದರೆ ಇರೋದೆ.
ಹೌದು.
ತೊಂದರೆ ಇದ್ರೆ ಸಹಾಯ ಮಾಡ್ತಾರೆ ಅಂದರೆ ಬಂದೇ ಬರ್ತಾರೆ, ಸಹಜ ಗುಣ, ಆ ಥರ ಬರ್ತಾರೆ.
ಹಂಗಾದ್ರೆ ನಿಮ್ಗೆ ಯಾವತ್ತಿಗೂ ಅನ್ಸಿಲ್ವಾ ಸರ್, ಗಳಿಸಿದ್ದೆಲ್ಲ ಕಳ್ಕೊತಾ ಇದ್ದೀನಿ ಅಂತ ಅನ್ಸುತ್ತಾ, ಕೊಟ್ಟಷ್ಟು ಬರುತ್ತೆ ಅಂತ ಅನ್ಸುತ್ತೆ, ಏನ್ ಅನ್ಸುತ್ತೆ?
ಅದು ನನಗೆ ಎರಡು ಫೀಲ್ ಅನ್ನಿಸ್ಕೊಳ ಅನ್ಸ್ಕೊಳಲ್ಲ.
ಹೌದಾ?
ಅದು ಬರುತ್ತೆ, ನಾವು ಕೊಟ್ಟರೆ ಬರುತ್ತೆ ಅನ್ನೋ ತಿಳ್ಕೊಳೋದು ತಪ್ಪೆ.
ಓ, ನೂರಕ್ಕೆ ನೂರು ಸೂಪರ್ ಸರ್.
ನಾವು ಕೊಟ್ಟಿದ್ದ ಕಳೆದಿದ್ದು ಅಂತ ಇಲ್ಲ, ಎಲ್ಲ ದೇವ್ರದ ಇಚ್ಛೆನೆ.
ಹಾ
ಕೊಡೋದು ಅವರೇ, ಕಿತ್ಕೊಳೋರು ಅವರೇ.
ಹಾ
ನಾವು ಕೊಟ್ಟಿದ್ದೀವಿ ನಮಗೆ ಬರ್ತದೆ ಅಂತ ಕೊಟ್ಟರೆ ಅದು ತಪ್ಪು.
ಸೂಪರ್.
ಆ ಥರ ಆ ಥರ ನಾನು ಆ ಥರ ಮನೋಭಾವ ಇಟ್ಕೊಂಡು ನಾನು ಮಾಡಿಲ್ಲ.
ಹ್ಮ್
ನನಗೇನು ಅನ್ನಿಸ್ತದೆ, ನನಗೆ ಅವತ್ತೇನು ಮಾಡಬೇಕು ಅನ್ನಿಸ್ತದೆ ಅದನ್ನು ಮಾಡಿದೆ. ಕೊಡೋದು ಬಿಡೋದು ಭಗವಂತ. ನಮ್ಗೇನೇ ಇವತ್ತಿದ್ರೂ ಆ ದೇವರಿಂದ ಇಚ್ಛೆಯಿಂದನೇ ಇಷ್ಟು ಮಟ್ಟಕ್ಕೆ ಬಂದಿರೋದು ನಾವು. ನಾವು ಯಾರ ಯಾರೂ ನಮಗೆ ಬೈಕ್ ಬ್ಯಾಕ್ಗ್ರೌಂಡ್ ಇಲ್ಲ, ನಮಗೆ ಭಗವಂತನೇ ಪ್ರೇರಣೆ, ಭಗವಂತನೇ ಆಶೀರ್ವಾದ.
ಹ್ಮ್
ಅದರಿಂದಲೇ ನಾನು ಈ ಮಟ್ಟಕ್ಕೆ ಬಂದಿರೋದು.
ಖಂಡಿತ. ಪರಿವರ್ತನಾ ರ್ಯಾಲಿ ಸರ್ ಬಹಳ ಸಂಚಲನವನ್ನು ಹುಟ್ಟು ಹಾಕ್ತು ರಾಜಕೀಯದ ಒಂದು ಮುಖ ನೋಡೋದಾದ್ರೆ.
ಹ್ಞೂ
ಅದ್ರಲ್ಲಿ ಬಹಳ ಸಕ್ರಿಯವಾಗಿ ನೀವು ಕಾಣಿಸ್ಕೊಂತೀರಿ.
ಅದು ನಮ್ಮ ರಾಜ್ಯದಲ್ಲಿ ಬಿ ಜೆ ಪಿ ಪಕ್ಷ ಬರಬೇಕು, ಜನಗಳಿಗೆ ಸಹಾಯ ಆಗಬೇಕು ಅಂತ ಹೇಳಿ ನಾನು ಪರಿವರ್ತನೆ ಯಾತ್ರೆ ಬಂದಾಗ ತುಂಬ ಜೋರಾಗಿ ಅದ್ಧೂರಿಯಾಗಿ ಮಾಗಡಿ ಒಳಗೆ ಪರಿವರ್ತನೆ ಯಾತ್ರೆನ ಮಾಡಿದೆ. ಅವತ್ತೂ ಎಲ್ಲರೂ ಖುಷಿ ಆಯಿತು. ನಮ್ಮ ಮೋದಿಯವರು ನಮ್ಮ ರಾ ದೇಶಕ್ಕೆ ಬೇಕು, ಅವರೊಂದು ಮಾಣಿಕ್ಯ ಇದ್ದಂಗೆ. ಅವರು ಈ ದೇಶದ ನಾವು ಏನು ಆತೀವಿ ಅನ್ನೋದು ಮುಖ್ಯ ಅಲ್ಲ, ನಮ್ಮ ದೇಶ ಉಳಿಬೇಕು ಅಂದರೆ ಮೋದಿಯವರು ಮತ್ತೆ ಅಧಿಕಾರ ಬರಬೇಕು ಅನ್ನತಕ್ಕಂಥ ದೃಷ್ಟಿಯಿಂದ ನಾನು ಎಲ್ಲ ಜನಕ್ಕೂ ಹೇಳ್ತೀನಿ, ಈ ಥರ ಕೆಲಸ ಮಾಡ್ತಾರೆ, ಅವ್ರಿಗೆ ಯಾರೂ ಇಲ್ಲ, ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಯಾರೂ ಇಲ್ಲ, ಅವ್ರ ದೇಶನೇ ನನ್ನ ಮಕ್ಕಳು, ನಾ ದೇಶನೇ ನನ್ನ ಆಸ್ತಿ ಮನೆ ಅಂತ ದುಡಿತಾವ್ರೆ, ಅವ್ರಿಗೋಸ್ಕರ ನೋಡಿ.
ಮನೆ
ಯಾಕೆಂದ್ರೆ ಬೇರೆಯವರು ಹೇಳ್ಬೋದು ಅವ್ರು ಸರಿ ಇಲ್ಲ ಹಾಗೆ ಹೀಗೆ ಅಂತ, ಅದನ್ನೆಲ್ಲ ನಂಬೇಡಿ. ಮೋದಿನೇ ಅಂತ ನಾನು ಪ್ರತಿ ದಿವಸ ಒಂದು ಯಾರೇ ಸಿಗಲಿ ಅವ್ರ ವಿಚಾರ ಮಾತಾಡೇನೆ ಅವ್ರಿಗೆ ಕಳಿಸೋದು, ಅವ್ರ ಬಗ್ಗೆ ಹೇಳೇ ಕಳಿಸ್ತೀನಿ.
ಹ್ಮ್
ಅವ್ರು ಏನೇ ಹೇಳಿದ್ರು ಬೇರೆ ಯಾರೇ ಮೈಂಡ್ ಸೆಟಪ್ ಮಾಡಿದ್ರು ನಾನು ಅದನ್ನ ಇಲ್ಲ ಅಂತ ಹೇಳಿ ಅದು ವಾದ ಮಾಡಿ ಅವ್ರನ್ನ ಮೈಂಡ್ ಇದು ಮಾಡಿ ಕಳಿಸ್ತೀನಿ. ಕಳಿಸಿ ಅವ್ರಿಗೆ ನಾವು ನಾವು ಅಷ್ಟೇ, ಎಲ್ಲರೂ ಅಷ್ಟೇ, ಹಿಂದೂ ನಮ್ಮ ಧರ್ಮದ ಉಳಿಬೇಕು, ಸನಾತನ ಧರ್ಮ ಉಳಿಬೇಕು ಅಂದರೆ, ಮತ್ತೆ ದೇಶ ಉಳಿಬೇಕು ಅಂದರೆ ಮತ್ತೆ ಮೋದಿಯವ್ರು ಬರಬೇಕು ಅಂತ ಹೇಳಿ ನಾನು ಆ ನಮ್ಮ ಇದನ್ನ ಕಾಯಕನ ಮಾಡ್ತೀನಿ.
ದೇಶದ ಪ್ರಧಾನಿ ಅನ್ನೋ ಹುದ್ದೆಗೂ ನೋಡದೆ ಸರ್ ಅವ್ರ ಮೇಲೂ ಟೀಕಾ ಪ್ರಹಾರ ಮಾಡ್ತಾರಲ್ಲ, ಅವಾಗೆಲ್ಲ ಏನು?
ಹ್ಞೂ ದೇವ್ರನ್ನೇ ಬಿಡಲ್ಲ, ಇನ್ನು ನಾನು ಮೋದಿಯವ್ರನ್ನ ಬಿಡ್ತಾರ? ದೇವ್ರನ್ನೇ ಹೇಳ್ತಾರೆ ಅಂತ ನಾನು ಹೇಳ್ದಲ್ಲ, ಈ ಸನಾತನ ಧರ್ಮ ಸರಿ ಇಲ್ಲ, ದೇವ್ರೆಲ್ಲವನೇ ಇಲ್ಲವ್ರೆ ಅಂತ ಹೇಳ್ತಾರೆ.
ಹೌದೌದು.
ಅದನ್ನ ಇನ್ನು ಮೋದಿ ಇನ್ಯಾವ್ದು ನಮ್ ನಾವಿನ್ಯಾವ್ದು, ಎಲ್ಲಾರ್ಗು ಎಲ್ಲಾ ಥರದ ವಿಚಾರದಲ್ಲೂ ಅವರು ಹೇಳೋ ಅಂತ ಜನ ನಮ್ಮ ದೇಶದಲ್ಲಿದ್ದಾರೆ.
ಸರ್ ಈಗ ಕರೆಕ್ಟ್, ಈಗ ರಾಜಕೀಯದಲ್ಲಿ ಏನೇನ್ ಆಗ್ತಿರುವಂತಹ ಪ್ಲಸ್ ಮೈನಸ್ ನೀವು ಮನಗಂಡಿದ್ದೀರಿ. ನೀವು ಮುಂದೊಂದು ದಿವಸ ರಾಜಕೀಯಕ್ಕೆ ಬರ್ತೀರಿ. ಈ ಪ್ಲಸ್ ಆಗು ಮಾತಾಡೋರಿರ್ತಾರೆ, ಮೈನಸ್ ಆಗು ಮಾತಾಡೋರಿರ್ತಾರೆ. ಅದನ್ನ ಸಮಾನ ಮನಸ್ ಮನಸ್ಥಿತಿಯಿಂದ ಸ್ವೀಕರಿಸೋ ಗಟ್ಟಿತನ ಬಂದಿದೆ ಅಂತ ಅನ್ಸುತ್ತಾ?
ಹೌದು, ಈಗ ನನ್ನ ನನ್ನ ನಮ್ಮ ಮುಂದೆ ಯಾರು ಏನು ಅಂದ ಅಂದಿಲ್ಲ, ಹಿಂದೆ ಏನಂತಾರೋ ಅದು ನನಗೆ ಗೊತ್ತಿಲ್ಲ.
ಹಾ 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 ಹಾ
ಆ ಹಿಂದೆ ಅನ್ನೋರು ಮುಂದೆ ಅನ್ನೋರು ಎಲ್ಲರೂ ನಮ್ಮವರೇ ಅಂತ ಭಾವಿಸ್ಕೊಂಡು ಹೋಗ್ಬೇಕೆ ರಾಜಕೀಯದಲ್ಲಿ ಹೊರತು ನಾವು ಅವ್ನ ಅಂದ್ಬಿಟ್ಟ ಅಂತ ಅವ್ರ ಮೇಲೆ ದ್ವೇಷ ಮಾಡೋದೇ ಆಗಲಿ ಅದೆಲ್ಲ ಮಾಡಬಾರ್ದು. ನಾವು ರಾಜಕೀಯ ಮಾಡಕ್ ಬಂದಿರೋದೇ ಜನ ಸೇವೆ ಮಾಡೋಕ್ಕೆ, ಯಾರಿಗೂ ತೊಂದರೆ ಮಾಡೋಕ್ಕಲ್ಲ. ಆದ್ರಿಂದ ನಾವು ಯಾ ಅನ್ನೋರು ಅಂದೇ ಇರೋರು ಎಲ್ಲರೂ ನಮ್ಮವರೇ ಅನ್ನೋ ಭಾವನೆ ಭಾವನೆಯಿಂದ ಹೋಗ್ತೀವಿ.
ಹ್ಮ್.
ಖಂಡಿತ ಸರ್. ಈಗ ಸರ್, ನೀವು ಸರ್ಕಾರಿ ಉದ್ಯೋಗದಲ್ಲಿದ್ದವರು, ಆಮೇಲೆ ಸ್ವಲ್ಪ ದಿವಸಗಳ ಕಾಲ ಕಾಂಗ್ರೆಸ್ನತ್ತ ಮುಖ ಮಾಡ್ತೀರಿ, ಆಮೇಲೆ ಬಿಜೆಪಿ ಅಂತ ಅಂದ್ರೆ ಹಿಂಗ್ ಶಿಫ್ಟ್ ಆಗುತ್ತೆ. ಇದು ಯಾವ ಕಾರಣಕ್ಕಾಯ್ತು ಸರ್?
ಇಲ್ಲ, ನಾನು ಕಾಂಗ್ರೆಸ್ಸಲ್ಲಿ ಇದ್ದಿದ್ದೆ ಇದ್ದೆ ಬಟ್ ಮೋದಿಯವರು ನಮ್ಮ ಬಂದಾಗ ಅವರ ವಿಚಾರ, ಅವರ ದೇಶ ಪ್ರೇಮ, ಅವರ ಮನಸ್ಥಿತಿ ಎಲ್ಲ ತಿಳ್ಕೊಂಡು ನಾನು ಮತ್ತೆ ಬಿ ಜೆ ಪಿ ಬಂದು ಅವತ್ತಿಂದ ಸುಮಾರು ಹತ್ತರಿಂದ ಹನ್ನೊಂದು ವರ್ಷದಿಂದ ಮೋದಿ ಬಂದ ಪ್ರಧಾನಮಂತ್ರಿ ಆದಾಗಿಂದನೂ ನಾನು ಇಲ್ಲೇ ಬಿ ಜೆ ಪಿ ಒಳಗೆ ಸತತವಾಗಿ ಅವ್ರ ಬಗ್ಗೆನೇ ದುಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಸರ್, ಈಗ ಎಡಬಿಡದ ಛಲ ಅಂತ ಹೋಗ್ತಾರೆ.
ಹ್ಮ್
ಒಂದ್ ಸಣ್ಣ ಮಗುನೇ ತಗೊಂಡ್ರು ಕೂಡ ಆ ಮಗುಗೆ ಏನೋ ಚಿಕ್ಕ ವಯಸ್ಸಲ್ಲಿ ಒಂದು ಅವಮಾನ ಆಗಿರುತ್ತೆ.
ಹ್ಮ್
ಈಗ ಯಾರೋ ದೊಡ್ಡೋರು ಬಂದು ಅಂದಾಗ ಏ ಎದೋಗೋ ಅಂತ ಹೇಳ್ತಾರೆ, ಅಥವಾ ಏನೋ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮದಲ್ಲಿ ಬೇರೆ ಯಾವ್ದೋ ಮಗು ತಂದೆ ತಾಯಿ ಬಂದ್ಬಿಟ್ಟು ಅಲ್ಲಿ ಮಾತಾಡ್ತಿರ್ತಾರೆ. ಅವಾಗ ನನ್ನ ತಂದೆ ತಾಯಿನೂ ಈ ದೊಡ್ಡ ಕಾರ್ಯಕ್ರಮದಲ್ಲಿ ಮಾತಾಡಿದ್ರೆ ಅಥವಾ ನಾನೇ ಬಂದ್ ಮಾತಾಡಿದ್ರೆ ಚೆನ್ನಾಗಿರುತ್ತೆ, ಈ ತರದ್ದು ಆ ಛಲ ಹುಟ್ಟಿಸ್ಬಿಡುತ್ತೆ, ನಾನು ದೊಡ್ಡ ಮನುಷ್ಯ ಆಗ್ಬೇಕು, ನಾನು ಬೆಳಿಬೇಕು ಅಂತ ಹೇಳಿ. ಅಂಥದ್ದು ಯಾವ್ದಾದ್ರು ನಿಮ್ಮ ಬದುಕಿನ ಘಟನೆ ಈ ಮಟ್ಟಕ್ಕೆ ತರೋದಕ್ಕೆ ನಿಮ್ಗೆ ಪ್ರೇರಣೆ ಆಯ್ತಾ?
ಇಲ್ಲ, ಅದು ತುಂಬಾ ಚಿಕ್ಕ ವಯಸ್ಸಲ್ಲಿ ಅದು ಮಾಮೂಲಿ.
ಹಾ
ಮೊದ್ಲು ಹಿಂದಿನ ಕಾಲದಲ್ಲಿ ಯಾರ ಮುಂದೆನೂ ನಾವು ಕೂತ್ಕೊಳಂಗಿರ್ಲಿಲ್ಲ, ಯಾರ ಮುಖಾಂತರ ಇರಂಗಿಲ್ಲ, ಎದೊಳೋ ಅನ್ನೋದು ಅದೆಲ್ಲ ಇತ್ತು.
ಹಾ ಹ್ಮ್
ಆ ಟೀಕಾ ಪ್ರಹಾರ ಅದನ್ನೆಲ್ಲ ನಮ್ಮನ್ನ ಒಂದು ಗಟ್ಟಿ ಮಾಡ್ತು.
ಗಟ್ಟಿ ಮಾಡ್ತಾ ಹ್ಮ್
ಮತ್ತೆ ಅದು ನಮ್ಮನ್ನ ಈ ಮಟ್ಟಕ್ಕೆ ತರಕ್ಕೆ ಅಂತ ಘಟನೆಗಳನ್ನು ಕಾರಣ ಆಗೇನೆ ಈ ಮಟ್ಟಕ್ಕೆ.
ಹ್ಮ್ ಹ್ಮ್
ಯಾಕೆಂದ್ರೆ ಹಳ್ಳಿಗಳಲ್ಲಿ ಬೇರೆ ಕಡೆ ಯಾರನ್ನ ಮುಂದೆ ಕುಂತ್ಕೊಂಡ್ರೆ ಏ ಎದೊಳು ಅನ್ನೋದು ಅವೆಲ್ಲ ಮಾಮೂಲಿ ಸಹಜ. ಈಗಲೂ ಇದೆ, ಈಗ ಕಮ್ಮಿ, ಮೊದ್ಲು ಚೆನ್ನ ಜಾಸ್ತಿ ಇತ್ತು.
ಹ್ಮ್ ಹ್ಮ್
ಅವಾಗ ಊಟಕ್ಕೆ ಹಾಕ್ಬೇಕಾದ್ರೂ ಅವರೆಲ್ಲ ಆದ್ಮೇಲೆ ಇನ್ನೊಂದು ಕೋಮ್ಗೆ ಹಾಕೋರು, ಅದೆಲ್ಲ ಇತ್ತು.
ಹ್ಮ್
ಅದೆಲ್ಲ ಈಗ ತೊಂಬತ್ತು ಭಾಗ ಕಮ್ಮಿ ಆಗಿದೆ.
ಕಡಿಮೆ ಆಗಿದೆ. ಹ್ಮ್
ನನಗೂ ಅದ್ ಆ ಥರನೇ ಇರಬೇಕು ಅಂತ, ಈ ಥರನೇ ಇರಬೇಕು ಅಂತಕ್ಕಂಥ ಮನೋಭಾವ, ಆ ಭಾವನೆ ಇತ್ತಲ್ಲ, ಅದು ಹೋಗ್ಬೇಕು.
ಹ್ಮ್
ಈಗ ಏನಿದೆ ಭಾವನೆ ಹಂಗಿರ್ಬೇಕು. ಎಲ್ಲರೂ ನಮ್ಮವರೇ, ನಾವೆಲ್ಲ ದೇಶದಲ್ಲಿ ಹುಟ್ಟಿದೀವಿ, ಎಲ್ಲ ಮನುಷ್ಯ ಜಾತಿ ಒಳಗೆ ಹುಟ್ಟಿದೀವಿ, ನಾವೆಲ್ಲ ಒಂದೇ ಅನ್ನತಕ್ಕಂಥ ಮನೋಭಾವನೆಯಿಂದ ಹೋಗ್ಬೇಕು ಅನ್ನೋದೇ ನನ್ನ ಆಸೆ.
ಹ್ಮ್ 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 ಆ, ನಿಮ್ ತಂದೆ ತಾಯಿ ಅಥವಾ ನಿಮ್ ಕುಟುಂಬದಲ್ಲಿ ಯಾರಾದ್ರೂ ಪ್ರೇರಣೆ ಆಗಿದ್ದಾರೆ ಸರ್? ಯಾವ್ದಾದ್ರು ಒಂದು ಘಟನೆ ನಿಮ್ಗೆ ಏನಾದ್ರು ನೆನಪಿಟ್ಕೊಂಡು
ಇಲ್ಲ, ಆ ಥರ ಏನು ಘಟನೆ ಆಗಿಲ್ಲ. ನಮ್ಮ ತಂದೆಯವ್ರನ್ನ ನಾನು ಜಾಸ್ತಿ ಪ್ರೀತಿಸ್ದೆ, ಅವರು ನಮ್ಗೆ ಜಾಸ್ತಿ ಪ್ರೀತಿಸ್ತಿದ್ರು. ಬಟ್ ಚಿಕ್ಕ ವಯಸ್ಸಲ್ಲೇ ನನಗೆ ಅದು ಕಳ್ಕ ಅವರು ತೀರೋದ್ರು.
ಹೇಗೆ
ಅವರು ಅವರ ಶಕ್ತಿ, ಅವ್ರು ಮಾಡಿರ್ತಕ್ಕಂಥ ದಾನ ಧರ್ಮ, ಅವರು ನಮಗೆ ಮಾಡಿರ್ತಕ್ಕಂಥ ತಂದೆ ತಾಯಿಗೆ ಮಾಡಿರ್ತಕ್ಕಂಥ ಇದೇನ ನಮಗೆ ಒಂದು ಪ್ರೇರಣೆ ಆಗಿದೆ.
ಸರ್, ಈಗ ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಹೇಳ್ತಾರೆ. ಆ, ಸರ್ಕಾರದ ಕೆಲಸ ಬೇಕೇ ಬೇಕು ಅಂತ ಹಠ ತೊಟ್ಟು ಲಂಚನಾದ್ರೂ ಕೊಟ್ಟು ಸರ್ಕಾರಿ ಕೆಲಸನ ಆಯ್ಕೆ ಮಾಡ್ಕೊಂಡು ಅಲ್ಲಿ ಕೆಲಸ ಕೊಡ್ತಾರೆ. ನೀವು ಅದನ್ನೇ ಬಿಟ್ಬಿಟ್ರಲ್ಲ ಅಂತ.
ಇಲ್ಲ, ಅದು ಒಬ್ಬೊಬ್ಬರ ಮನಸ್ಥಿತಿ ಆ ಥರ.
ಹಾ
ಗೌರ್ಮೆಂಟ್ ಕೆಲ್ಸಕ್ಕೆ ಹೋದ್ರೆ ಏನೋ ಆಗುತ್ತೆ, ಏನೋ ಆಗ್ತದೆ, ಅದೇನೂ ಆಗಲ್ಲ. ಅದು ಬೇರೆ ಥರ ಹೋಗಿ ಅಲ್ಲಿ ಸರ್ಕಾರದ ಹುದ್ದೆನೇ ತಗೊಂಡು ಅದು ಕೊಡ್ತಕ್ಕಂಥ ಸಂಬಳನೇ ತಗೊಂಡು ಅವ್ರ ಜೀವನ ಮಾಡೋಕ್ಕಾಗಲ್ಲ. ಇಲ್ಲ ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ಅವ್ರು ತಿಂಗ್ಳಿಗೆ ಬರೋ ಸಂಬಳದಲ್ಲಿ ಅವ್ರು ಹೆಂಗ್ ಮೇಂಟೈನ್ ಮಾಡೋಕ್ಕಾಗಲ್ಲ. ಆ ಥರ ಕೊಡ್ಬಾರ್ದು. ಎಲ್ಲರೂ ನಾನು ಹೇಳೋದು, ಯುವಕರು ಸ್ವಂತ ಉದ್ಯೋಗಗಳು ಮಾಡಬೇಕು, ಶ್ರಮ ಬೀಳ್ಬೇಕು. ಶ್ರಮ ಬೀಳಿ ಬಂದರೆ ಜೀವನದಲ್ಲಿ ಮುಂದೆ ಬರ್ಬೋದು. ಆ ಕೈಲಾಸ ಇಲ್ಲೇ ಮಾಡ್ಬೋದು.
ಕಾಯಕವೇ ಕೈಲಾಸ. ಹ್ಮ್
ಸರ್ಕಾರ ಕೆಲ್ಸಕ್ಕೆ ಹೋಗಿ ಮಾಡಿದ್ರೆ ಏನ್ ಮಾಡ್ತೀನಿ ಅಂತ ನೀವು ಛಲ ಇಟ್ಕೊಂಡಿರ್ತಾರೋ ಅದೇ ಕೆಲಸ ಇಲ್ಲಿ ಮಾಡಿದ್ರೆ ನಿಜವಾಗೂ ಅವ್ರಿಗೆ ಪ್ರತಿಫಲ ಇದೆ.
ಇವತ್ತಿಗೂ ಸರ್, ಈಗ ಇವತ್ತಿಗೂ ಇವತ್ತು ಯುವಕರ ಮನಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ, ಈ ಹತ್ತರಿಂದ ಆರು ದುಡಿದು ಬಿಡೋಣ, ಆಮೇಲಿಂದ ರಿಸ್ಕ್ ಬೇಡ ಅನ್ನುವಂತ ಮನೋಭಾವ ಇದೆ. ಅದು ಬದಲಾಗ್ಬೇಕಲ್ವಾ?
ಬದಲಾಗಬೇಕು. ಯಾವಾಗೂ ನಮ್ಮ ಕೆಲಸ ಇದ್ದಾಗ ರಾತ್ರಿ ಆರು ಗಂಟೆ ಆಗಲಿ, ರಾತ್ರಿ ಹನ್ನೆರಡು ಗಂಟೆ ಆಗಲಿ, ನಮ್ಮ ಕೆಲಸ ಇದ್ದಾಗ ನಾವು ಮಾಡಬೇಕು.
ಹ್ಮ್
ಕೆಲಸ ಇದ್ದಾಗ ನಾವು ರೆಸ್ಟ್ ಮಾಡಬೇಕು. ಇಲ್ಲೇನಂತಾರೆ, ಸರ್ಕಾರಿ ಕೆಲ್ಸಕ್ಕೋದ್ರೆ ಹತ್ತರಿಂದ ಹನ್ನ ಐದು ಆ ಟೈಮೇ ನೋಡ್ತಿರ್ತಾರೆ.
ಹ್ಮ್
ಮಧ್ಯೆ ಎರಡು ಒನ್ ಅವರ್ ಗ್ಯಾಪ್ ಕೊಡೋಣ ನಮ್ಮ ಮನೋಭಾವ ಇರ್ತದೆ. ಸ್ಯಾಟರ್ಡೆ ಬಂದರೆ ಸಂಡೇ ಬಂದರೆ ದೂರ ಹೋಗೋಣ ಅಂತ ಫೀಲಿಂಗ್ ಇರ್ತದೆ. ಅದು ಇದರಲ್ಲಿ ನಾವು ಎಲ್ಲೇ ಕುಂತ್ಕೊಂಡು ಕೆಲಸ ಮಾಡ್ಬೋದು.
ಹ್ಮ್ ಹ್ಮ್
ನಾವೆಲ್ಲ ಹೊರಗಡೆ ಇದ್ರೂ ಮಾಡ್ಬೋದು, ಈಚೆಗಡೆ ಇದ್ರೂ ಮಾಡ್ಬೋದು. ಆ ಥರ ಮನೋಭಾವ ಇಟ್ಕೊಂಡು ಇಲ್ಲಿ ಕೆಲಸ ಮಾಡಿದ್ರೆ ತುಂಬ ನಮಗೆ ಹತ್ತು ಜನಕ್ಕೆ ಸಹಾಯನೂ ಮಾಡ್ಬೋದು.
ಹ್ಮ್ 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 ಹಣ ಗಳಿಸೋದೇ ಸಾಧನೆನಾ ಸರ್, ಅಥವಾ ಜನ ಸಂಪಾದನೆ ಸಾಧನೆನಾ?
ಆ ಥರ
ಏನಂತೀರಿ?
ಇಲ್ಲ, ಹಣ ಮತ್ತು ಜನ ಸಂಪಾದನೆ ಮಾಡೋದಕ್ಕಿಂತ ಜನಕ್ಕೆ ನಾವು ನೊಂದಿರೋರಿಗೆ ಏನು ಮಾಡ್ತೀವಿ ಅದೇ ನಮ್ಮ ಆಸ್ತಿ ಆಗ್ತದೆ. ಯಾಕೆಂದರೆ ಎಸ್ ಎಸ್ ಅಷ್ಟು ಬಿಟ್ಟರೆ ಜನ ಸಂಪಾದನೆ ಮಾಡೋದು ಮಾಡೋದು ಇವಾಗ ಬೇರೆ ಬೇರೆ ಥರ ಇದೆ.
ಅದು ಯಶಸ್ಸು. ಹ್ಮ್
ಆದರೆ ಅದು ನನ್ನ ಫೀಲ್ ಅಲ್ಲ. ನನ್ನ ಫೀಲ್ ಏನಂದರೆ ಜನಕ್ಕೆ ಹತ್ತು ಜನಕ್ಕೆ ಏನು ನಾವು ಒಳ್ಳೇದು ಮಾಡ್ತೀವಿ, ಅದನ್ನ ಮನಸ್ಸಾಕ್ಷಿ ಮನಸ್ಥಿತಿಗೆ ನಮಗೆ ಪ್ರೇರಣೆ ಆದರೆ ಅಷ್ಟೇ ಸಾಕು.
ಹ್ಮ್ ಹ್ಮ್ ರೈಟ್ ಸರ್. ಇದೆಲ್ಲದ್ರ ಜೊತೆಗೆ ಆ, ಸಹಾಯ ತಗೊಂಡು ಸಹಾಯ ಮಾಡೋ ಸಹಾಯ ತಗೊಂಡವರು ಕೂಡ ಕೆಲವೊಂದು ಸಂದರ್ಭದಲ್ಲಿ ಹ್ಮ್ ಹಿಂದೆಯಿಂದ ಮಾತಾಡೋರು ಇರ್ತಾರೆ, ಅಥವಾ ಅಲ್ಲಿ ಮತ್ತೆ ಈಗ ಹಣ ಇದೆ ಅಂತಾನೆ ನಿಮ್ ಹತ್ರ ಬರೋರು ಇರ್ತಾರೆ ಅಂತ ಸನ್ನಿವೇಶಗಳಲ್ಲಿ.
ಅದೆಲ್ಲ ಸಹಜ, ಮನುಷ್ಯನ ಗುಣ ಅದೆಲ್ಲ ಸಹಜ.
ಹ್ಮ್
ಆದ್ರೆ ನಮ್ಗೇನು ದೇವ್ರ ಪ್ರೇರಣೆ ಕೊಡ್ತಾನೆ ಅದ್ರ ಮುಖಾಂತರ ಹೋಗ್ತೀವಿ.
ಅಲ್ಲ, ನೀವು ಗುರುತಿಸ್ತೀರಾ? ನಿಮಗೆ ಗೊತ್ತಾಗುತ್ತಾ, ಸೆನ್ಸ್ ಆಗುತ್ತಾ, ಇಲ್ಲ ಇವ್ರು ಇದೇ ಕಾರಣಕ್ಕೆ ಬಂದಿದ್ದಾರೆ ಅಂತ ಏನಾದ್ರು ಗೊತ್ತಾಗುತ್ತಾ, ಅಥವಾ ದೂರ?
ನಮ್ಗೆ ಸೆನ್ಸ್ ಆಗ್ದಿರೋ ಅವರೇ ಹೇಳ್ತಾರಲ್ಲ, ಅವ್ರಿಗೆ ಗೊತ್ತಾಗುತ್ತಲ್ಲ.
<laughs> Okay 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 right sir.
ಹ್ಮ್
ಮುಂದೆ ಸರ್ ನಿಮ್ಮ ಯೋಚನೆಗಳು ಯಾವ ರೀತಿ ಇದೆ? ಮುಂದೆ ಯಾವ ಗುರಿ ಇಟ್ಕೊಂಡಿದ್ದೀರಿ?
ಏನಿಲ್ಲ ಏನಿಲ್ಲ ಈಗ ನಾನು ಎಲ್ಲ ನನ್ನ ಇದು ಆಗ್ತಾ ಬಂತು. ನಾನು ಇನ್ನ ಎಷ್ಟು ವರ್ಷ ಜನಸೇವೆ ಮಾಡಬೇಕು ಅಂತ ಇದ್ದೀನೋ, ನನ್ನ ಜೀವ ಇರೋ ತನಕ ಜನಸೇವೆ ಆದಷ್ಟು ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ. ಬಟ್ ನಾನೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಳಲ್ಲ. ನನಗೇನು ಕೊಡ್ತಾನೋ ದೇವರೇ ಕೊಡ್ತಾನೆ, ಬಿಡ್ತಾನೆ ಬಿಡೋದು ದೇವರಿಗೆ ಅಂತ ನಾನು ಹಾಕೊಂಬಿದ್ದೀನಿ. ಆದಷ್ಟು ನಾನು ಪ್ರಾಮಾಣಿಕವಾಗಿ ಇರ್ತೀನಿ. ನಾನು ನನ್ನ ರಾಜಕೀಯದ ವೃತ್ತಿ ಇರ್ಬೋದು, ನನ್ನ ಜೀವನದ ವೃತ್ತಿ ಒಳಗೆ ಎಷ್ಟು ಜನಕ್ಕೆ ನನ್ನ ಬಡವ್ರಿಗೆ ಸಹಾಯ ಆಗುತ್ತೋ ಅದನ್ನು ನಿಜವಾಗೂ ಮಾಡ್ತೀನಿ.
ರಂಗಧಾಮಯ್ಯ ಅನ್ನೋ ಒಂದು ಹೆಸರಿನ ಜೊತೆಗೆ ಗರುಡಾದ್ರಿ ಜೊತೆಗೆ ನಿಂತ್ಕೊಂಡ್ಬಿಟ್ಟಿದೆ ಸರ್. ಹೇಗೆ ಆರಂಭ ಆಯ್ತು ಆ ಒಂದು ಉದ್ಯಮ?
ಇಲ್ಲ, ನನಗೆ ಗರುಡ ದೇವರು ಅಂದರೆ ನನಗೆ ತುಂಬ ಇಷ್ಟ.
ಹೇಗೆ ಸರ್ ಅದು? ಯಾವ ಕಾರಣ?
ಅದು ನನಗೆ ಅದು ಎಲ್ಲನ ಹೋಗ್ಲಿ, ನನಗೆ ನಾನೇನೋ ಒಂದು ಕೆಲಸ ಮಾಡಿದ್ರೆ ನನ್ನ ನನಗದು ಕಾಣಿಸ್ಕೊತದೆ.
ಶಕ್ತಿ.
ಬಟ್ ಅದನ್ನ ಅದ್ರ ಮೇಲೆ ನನಗೆ ಇಷ್ಟ ಜಾಸ್ತಿ, ನನ್ನ ಪ್ರೀತಿ ಜಾಸ್ತಿ. ಗರುಡ ದೇವರು ಅಂದರೆ ನನ್ಗೆ ಆರಾಧ್ಯ ದೈವ.
ಹ್ಮ್
ಅದು ಎಲ್ಲನ ಹೋಗ್ಲಿ ನನಗೆ ಭಾರಿ ಇಷ್ಟವಾದಂಥದ್ದು.
ಏನಾದ್ರೂ ಪ್ರೇರಣೆ ಕೊಡುತ್ತೆ ಸರ್? ಅಂದ್ರೆ ಸೂಚನೆ ಕೊಡುತ್ತಾ?
ನನಗೆ ಅದು ಬಂದೋದ್ರೆ ನನಗೇನೋ ಒಂಥರ ಖುಷಿ.
ಹಾ
ಅದು ಬಂದು ಹತ್ರದಲ್ಲಿ ಬರ್ತದೆ, ಹತ್ರದಲ್ಲಿ ಸಿ ತುಂಬ ಹತ್ರದಲ್ಲಿ ಬರ್ತದೆ.
ಹಾ
ತುಂಬ ಜನ ಹೇಳ್ತಾರೆ, ಏನಣ್ಣ ನೀನು ಇಲ್ಲೇ ಇಲ್ಲಿ ಗರುಡ ಬಂದ್ಬಿಡ್ತದೆ ಅಂತ. ಆ ಥರ ನನ್ಗೆ ಅದು ಬಂದರೆ ನನಗೇನೋ ಒಂಥರ ಖುಷಿ. ನಾನು ಪ್ರತಿ ದಿವಸ ಅದನ್ನ ನೋಡ್ತೀನಿ.
ಹೌದು ಸರ್. ಹಾ
ಹ್ಞೂ ಪ್ರತಿ ದಿವಸ ಗರುಡಪ್ಪನ ನನ್ನ ನಾನು ಎಲ್ಲೇ ಹೋಗ್ಲಿ ಒಂದು ದಿವ್ಸಕ್ಕೆ ಒಂದ್ಸರಿ ಅದು ಕಾಣಿಸ್ಕೊಂತಾರೆ.
ಏನಾದ್ರೂ ಸೂಚನೆ ಅಂತ ಅನ್ಕೋತೀರಾ ಅದನ್ನ? ಅಥವಾ
ಸೂಚನೆ ಏನಲ್ಲ, ನಾನು ಅವ್ರ ದರ್ಶನ ಮಾಡಿದ್ದೆ ಸೂಚನೆ ನನಗೆ.
ಅದೃಷ್ಟ?
ಅದು ಏನೋ ಬಂದದೇ ಸೂಚನೆ ಅಂತಲ್ಲ, ಅದು ನನಗೆ ನಾನು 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 ಅಷ್ಟೊಂದು ಇಷ್ಟಪಡ್ತೀನಿ. ಅದು ನನಗೆ ಕಂಡ್ರೆ ನನಗೆ ಅಷ್ಟೇ ಸಂತೋಷ.
ಉದ್ಯಮದ ಆರಂಭಿಕ ದಿನಗಳು ಹೇಗಿತ್ತು ಸರ್? ಉದ್ಯಮ ಅಂತ ಆರಂಭ ಮಾಡಿದ ಗರುಡಾದ್ರಿ ಡೆವಲಪರ್ಸ್
ಮಾಡುವಾಗ ಸ್ವಲ್ಪ ಏರುಪೇರುಗಳು ಆಗ್ತವೆ. ಇದು ಉದ್ಯೋಗ ಅಂದಮೇಲೆ ಅವೆಲ್ಲ ಮಾಮೂಲಿ, ಸಹಜ. ನಮ್ಮ ಇದರಲ್ಲಿ ಏರುಪೇರು ಆಗೋದು ಅವೆಲ್ಲ ಸಹಜ. ಒಂದೊಂದ್ಸರಿ ಕೋವಿಡ್ ಟೈಮಲ್ಲಿ ಎಲ್ಲ ಬಂದು ಏನು ಕೆಲಸ ಮಾಡೋಕ್ಕಾಗಿಲ್ಲ ಮೂರು ವರ್ಷ. ಆಮೇಲೆ ಹಿಂದೆಯಿಂದ ನಾನು ಹಿಂದೆ ಎಲ್ಲ ಚೆನ್ನಾಗಿ ನಡೀತು ಚೆನ್ನಾಗಿ ನಡೀತು. ಈಗ ಸ್ವಲ್ಪ ಪಿಕಪ್ ಆಗ್ತಾ ಇದೆ. ಆವಾಗ ಕೋವಿಡ್ ಟೈಮಲ್ಲಿ ಮೂರು ವರ್ಷ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಎಲ್ಲ ನಮ್ಮ ಉದ್ಯೋಗದಲ್ಲಿ.
ಕೋವಿಡ್ ಟೈಮ್.
ಕೋವಿಡ್ ಟೈಮಲ್ಲಿ ನಮಗೆಲ್ಲ ಎಲ್ಲ ಉದ್ಯೋಗನೂ ತೊಂದರೆ ಆಗಿತ್ತು.
ಹೌದು ಹೌದು, ಸಮಸ್ಯೆ ಆಯ್ತು.
ಹ್ಞೂ ಈಗ ಸಮಸ್ಯೆ ಇಲ್ಲ, ಈಗ ಸ್ವಲ್ಪ ಚೆನ್ನಾಗಿ ಆಗ್ತದೆ.
ಎಷ್ಟು ವರ್ಷದ ಹಿಂದೆ ಸರ್?
ನಾನು ಎರಡು ಸಾವಿರದ ಎಂಟರಲ್ಲಿ ಎಂಟು ಏಳು ಎಂಟರಲ್ಲಿ ಮಾಡಿದ್ದು, ಇದುವರೆಗೂ ನಾನು ಸತತವಾಗಿ ಮಾಡ್ತೀನಿ.
ಓಕೆ, ಅದಕ್ಕೂ ಮುಂಚೆ ಸರ್ಕಾರಿ ಉದ್ಯೋಗನೇ ಮಾಡ್ತಾ ಇದ್ವಿ.
ಹೌದೌದು, ಅದಕ್ಕೆ ಸರ್ಕಾರ ಉದ್ಯೋಗ.
ಒಂದ್ ಫೈನ್ ಡೇ ರಿಸೈನ್ ಮಾಡಿದ್ವಿ.
ಹೌದೌದು,
ಆವಾಗ ಆ ಕ್ಷಣದಲ್ಲಿ ಮನೆಯಲ್ಲೆಲ್ಲ ಏನ್ ಹೇಳ್ತಾರೆ?
ಏನು ಹೇಳಲಿಲ್ಲ, ಇಲ್ಲ ಇಲ್ಲ ಏನು ಹೇಳಲಿಲ್ಲ.
ಮಾಡಬಾರ್ದಿತ್ತು. ಹಾ
ನಾನು ಸ್ವಂತ ಬಿಸ್ನೆಸ್ ಮಾಡ್ತೀನಿ, ಬೇಡ ಇದು ಅಂತ ಹೇಳ್ಬಿಟ್ಟು ನಿಶ್ಚಯ ಮಾಡಿ ಮನೆಗೆ ಮಾತ್ರ. ಪಾಪ ನಮ್ಮ ಮನೆಗೆ ಯಾವತ್ತೂ ಏನು ಇದು ಮಾಡಬೇಡ ಅದು ಮಾಡಬೇಡ ಅಂತ ಏನು ಹೇಳಲ್ಲ. ನನಗೆ ಅವತ್ತಿಂದ ಪ್ರೇರಣೆ ಕೊಟ್ಕೊಂಬಂದರು. ಅದೇ ಥರ ನನಗೆ ದೇವರು ಶಕ್ತಿ ತುಂಬಿತು, ನಾವು
ಸರಿ ಸರಿ, ಈಗ ನಿಮ್ಮ ಗಿರಿಜಾ ಕಲ್ಯಾಣೋತ್ಸವ ಹೇಗ್ ಸರ್?
ಗಿರಿಜಾ ಕಲ್ಯಾಣೋತ್ಸವ. ಹ್ಞೂ ಹ್ಞೂ
ಅಂದ್ರೆ ನಿಮ್ಮ ಕ್ಷೇತ್ರದಲ್ಲಿ ಮಾಡ್ತೀರಾ ಅಥವಾ ದೇವಸ್ಥಾನಗಳು?
ಇಲ್ಲ, ನಾನು ಎಲ್ಲ ದೇವಸ್ಥಾನ ದೇವಸ್ಥಾನ ನಮ್ಮ ದೇವಸ್ಥಾನ ಮತ್ತು ಕ್ಷೇತ್ರ ಮತ್ತು ನೆಲಮಂಗಲ ಇಲ್ಲೆಲ್ಲ ನಾನು ಕಲ್ಯಾಣೋತ್ಸವಗಳನ್ನ ಮಾಡಿಸ್ತೀನಿ.
ಹ್ಮ್ ಗರುಡಾದ್ರಿ ಡೆವಲಪರ್ಸ್ ಬರೋದು ಸರ್, ಎಷ್ಟು ಉದ್ಯೋಗಿಗಳಿದ್ದಾರೆ, ಯಾವ ತರ?
ಉದ್ಯೋಗಗಳು ಒಂದು ಒಂದು ನೂರೈವತ್ತು ಇನ್ನೂರು ಜನ ಕೆಲಸ ಮಾಡ್ತಾರೆ
ಹೌದು ಸರ್,
ಕೆಲಸ ಮಾಡ್ತಾರೆ.
ಓಕೆ ಓಕೆ.
ಹ್ಞೂ
ಅವರಿಗೂ ಸರ್ ಸ್ಫೂರ್ತಿದಾಯಕವಾಗಿ ಏನಾದ್ರು ಬಹುಮಾನ ಇರ್ಬೋದು ಅಥವಾ ಅವ್ರಿಗೆ ಪ್ರೇರಣೆ ಆಗುವಂಥದ್ದು ಈ ತರದ್ದು ಏನಾದ್ರು ಆಗಾಗ ವಿಸಿಟ್ ಮಾಡಿ ಮಾತಾಡೋದು ಈ ತರದ್ದು ಏನಾದ್ರು?
ಎಲ್ಲ ಮಾಡ್ತೀನಿ. ಅವರೆಲ್ಲ ನಮ್ಮ ಥರ ನಮ್ಮವರೇ ಅಲ್ವಾ, ನಮ್ಮ ಹುಡುಗರೇ.
ಹಾ ಹಾ
ಆದ್ರಿಂದ ನಾನೇನು ಅದನ್ನ ಹೋಗಿ ಮಾತಾಡಬೇಕು ಅನ್ನೋದೇನಿಲ್ಲ. ಅವರ ಫ್ರೀಡಮ್ ಮಾಡಿದ್ದೀನಿ, ಅವರೆಲ್ಲ ನಮ್ಮ ಇದ್ರಾಗೆ ಇದ್ದಾರೆ. ಆ ಥರ ಏನಿಲ್ಲ, ಎಲ್ಲ ನಮ್ಮ ಇದೆ.
ಈಗ ಲ್ಯಾಂಡು ಡೆವಲಪ್ಮೆಂಟ್ ಅನ್ಬೇಕಾದ್ರೆ ಅದಕ್ಕೊಂದು ಬೇರೆನೆ ಗಟ್ಸ್ ಬೇಕು ಅಂತ ಹೇಳ್ತಾರೆ ಸರ್, ಅದೊಂದು ಚಾಲೆಂಜಿಂಗ್ ಜಾಬ್ ಅಂತ ಹೇಳಿ.
ಹೌದು. ಹ್ಞೂ
ಅದನ್ನೆಲ್ಲ ನಿಭಾಯಿಸ್ಬೇಕಾದ್ರೆ ಇದು ನನಗಲ್ಲ, ಇದು ನನ್ನ ಆಯ್ಕೆ ಸರಿಯಾಗ್ಲಿಲ್ಲ ಅಂತ ಏನಾದ್ರು ಅನ್ಸುತ್ತೆ?
ಇಲ್ಲ, ಏನು ಅನ್ಸಿಲ್ಲ ನನ್ಗೆ. ಆ ಥರ ಘಟನೆಗಳು ಏನು ನಡೆದೇ ಇಲ್ಲ.
ನಡೆದಿಲ್ಲ, ಎಲ್ಲ ಸ್ಮೂತ್ ಆಗಿ ಹೋಗ್ತಾ ಇದೆ ಸರ್.
ಆಯ್ತು, ಹೌದೌದು.
ಮುಂದಿನ ಗುರಿ, ಮುಂದಿನ ಯೋಚನೆ, ಮುಂದಿನ ಕನಸೇನು ಸರ್?
ನನ್ನ ಕೆಲಸ ಏನಿಲ್ಲ, ನಾನು ಇರೋ ತನಕ ಸೇವೆ, ಜನ ಸೇವೆ ಮಾಡೋದು, ಆಧ್ಯಾತ್ಮಿಕ ವಿಚಾರದಲ್ಲಿ ಬ ದೇವ್ರ ಬಗ್ಗೆ ನಾನು ಇದು ಮಾಡೋದು, ಸನಾತನ ಧರ್ಮದ ಬಗ್ಗೆ ನಾನು ತಿಳ್ಕೊಂತ ಮತ್ತು ಯಾರಿಗಾನ ಗೊತ್ತಿದ್ರೆ ಎಲ್ಲ ನನ್ನ ವಿಚಾರಗಳನ್ನ ಹೇಳ್ಕೊಂಡು ಆ ಸನಾತನ ಧರ್ಮದ ಬಗ್ಗೆ ಇದು ಮಾಡ್ಕೊಂಡು ಆಧ್ಯಾತ್ಮಿಕ ಕಡೆ ಇರಬೇಕು.
ಯಾರಾದ್ರೂ ರೋಲ್ ಮಾಡಲ್ ಇದ್ದಾರೆ ಸರ್?
ಇಲ್ಲ, ನನ್ಗೆ ರೋಲ್ ಮಾಡೋದು ದೇವ್ರಷ್ಟೇ.
ಹೌದು ಸರ್.
ನಮ್ಮ ದೇವ್ರ ರೋಲ್ ಮಾಡೋದೇ ನಮ್ಗೆ ದೇವ್ರು ಬಿಟ್ಟರೆ ಇನ್ನೇನು ಇಲ್ಲ.
ಯಾರನ್ನ, ಯಾವ ದೇವರನ್ನ ನೀವು ಆರಾಧ್ಯ ದೈವ ಅಂತ?
ಅದೇ ರಂಗಣ್ಣ ನಾನು ಆರಾಧ್ಯ ದೈವ ನನ್ನ, ಅದೇ ಗರುಡಪ್ಪ ನನ್ನ ಆರಾಧ್ಯ ದೇವರು.
ಹಾ,
ಎಲ್ಲ ದೇವರು ನನ್ನ, ಆಮೇಲೆ ವೆಂಕಟರಮಣ ಸ್ವಾಮಿ ಆ ತಕ್ಕಂಥ ದೇವ್ರನ್ನ ನಾನು ಆರಾಧನೆ.
ಬೇರೆ ಹವ್ಯಾಸಗಳು ಸರ್?
ನನ್ಗೆ ಯಾವ ಅಭ್ಯಾಸನೂ ಇಲ್ಲ, ನನ್ಗೆ ಯಾವ ಅಭ್ಯಾಸನೂ ಇಲ್ಲ ಇದುವರೆಗೂ.
ಹಾ ಹಾ
ಯಾವ
ಹವ್ಯಾಸಗಳು ಸರ್ ಈಗ ಬೇರೆ ಏನಾದ್ರು ಆ ಚಟುವಟಿಕೆಗಳಲ್ಲಿ ಭಾಗಿಯಾಗೋದು, ಮಕ್ಕಳ ಜೊತೆ
ಚಟುವಟಿಕೆ ಏನಿಲ್ಲ, ಸಂಜೆ ಹೊತ್ತು ಹೋಗೋದು, ಎರಡು ಪೇರ್ ಎರಡು ಪೇಜು ಭಗವದ್ಗೀತೆ ಓದ್ತೀನಿ.
ಹೌದು ಸರ್, ಓಕೆ.
ಹಾಂ, ಎರಡು ಬಗ್ಗೆ ನಾವು ಆ ಸಂಜೆ ಹೋದ್ಮೇಲೆ ಬೆಳಿಗ್ಗೆಯಿಂದ ನಾವು ಏನು ಮಾತಾಡಿದ್ದೀವಿ, ಏನು ಮಾಡಿದ್ದೀವಿ ಅದನ್ನು ಮೆಲ್ಕು ಹಾಕೋದು, ಅದನ್ನೇ ನಾವು ಹವ್ಯಾಸಗಳನ್ನ ಮಾಡ್ತೀವಿ.
ಹ್ಮ್ ಹ್ಮ್ ಖಂಡಿತ ಸರ್. ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ನೀವು ಆರಂಭಿಕ ದಿನದಿಂದ ಇವತ್ತಿನವರೆಗೂ ನೀವು ಬಂದಂತಹ ದಾರಿ ಮತ್ತು ನೀವು ನಂಬಿರುವಂತಹ ಶಕ್ತಿ ಇದೆಲ್ಲವನ್ನ ತಿಳಿಸ್ಕೊಟ್ರಿ. Thank you so much.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಶ್ರೀ ರಂಗಧಾಮಯ್ಯ ಅವರು ಮಾತನಾಡಿ ತಾವು ಬಂದಂತಹ ಪ್ರತಿಯೊಂದು ಹೆಜ್ಜೆಯನ್ನ ಬಿಚ್ಚಿಟ್ಟಿದ್ದಾರೆ. ಮಾತ್ರವಲ್ಲ, ಇವರು ಕರುನಾಡಿನ ಹೆಮ್ಮೆಯ ಸಾಧಕ ಅನ್ನೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಕಾರಣ, ಶಾಲಾ ಮಕ್ಕಳಿರ್ಬೋದು, ದಾನ ಧರ್ಮದ ವಿಚಾರದಲ್ಲಿರ್ಬೋದು, ಬಡ ವರ್ಗವನ್ನ ಮೇಲೆತ್ತುವ ವಿಚಾರದಲ್ಲಿರ್ಬೋದು, ಅಥವಾ ನಮ್ಮ ಕರುನಾಡು ಅಂದಾಗ, ವಿಶೇಷವಾಗಿ ಭಾರತ ಅಂದಾಗ ದೇವಸ್ಥಾನಗಳು, ಅವುಗಳ ಜೀರ್ಣೋದ್ಧಾರದ ವಿಚಾರದಲ್ಲಿ ತಮ್ಮದೇ ಆದಂತಹ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಇವರ ಮುಂದಿನ ಆಶಯಗಳು, ಗುರಿಗಳು, ಆಸೆಗಳು ಸದಾಕಾಲ ಈಡೇರ್ಲಿ ಅಂತ ಹಾರೈಸ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಹೇಳೋದಕ್ಕೆ ಇಷ್ಟಪಡ್ತೀರಾ?
ನನಗೆ ನನ್ನ ಸಾಮ್ ಸಾಮಾಜಿಕ ಮತ್ತು ದೈವತ ಕಾರ್ಯಗಳನ್ನ ಮಾಡ್ತನ್ನ ಗುರುತಿಸಿ ನಿಮ್ಮ Zee Kannada Newsನವರು ನಮಗೆ ಅವಾರ್ಡ್ನ ಯುವರತ್ನ ಅವಾರ್ಡ್ ಕೊಟ್ಟಿರೋದಕ್ಕೆ ತುಂಬ ಸಂತೋಷ ಆಗ್ತದೆ. ಇದೇ ಥರ ಒಳ್ಳೊಳ್ಳೆ ವ್ಯಕ್ತಿಗಳನ್ನ ಗುರುತಿಸಿ ಪ್ರತಿ ವರ್ಷವೂ ಯುವರತ್ನ ಅವಾರ್ಡ್ನ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ನಾನು ಬಯಸ್ತೀನಿ.
ಸಾಧನೆ ಮಾಡಬೇಕು, ಇನ್ನೊಬ್ಬರಿಗೆ ಸ್ಫೂರ್ತಿ ಆಗಬೇಕು ಅನ್ನೋ ಒಂದು ಕಲ್ಪನೆ ಯಾವಾಗ ಬಂತು, ಹೇಗೆ ಬಂತು?
ಸಾಧನೆಗಿನ್ನ ನಾವು ಬಡವರು ಮತ್ತು ದೀನದಲಿತರು ಮತ್ತು ನಿರ್ಗತಿಕರಾಗಿರ್ತಕ್ಕಂಥ ಜನಗಳಿಗೆ ನಾವು ನಾವು ಏನು ದುಡಿಮೆ ಒಳಗಿದೆ ಅದರಲ್ಲಿ ಅವ್ರಿಗೆ ಸಹಾಯ ಮಾಡಿದ್ರೆ ಅದೇ ನಮಗೆ ತೃಪ್ತಿ, ಅದೇ ಸಾಧನೆ ಅಂತ ನನ್ನ ಭಾವನೆ.
ಯುವಕರಿಗೆ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ ಸರ್?
ಯುವಕರು ಅವರು ದುಡಿಯೋದ್ರಲ್ಲಿ ನಮ್ಮ ಜನಗಳಿಗೆ ಎಷ್ಟು ಬಡವರಿದ್ದಾರೆ ಅವ್ರಿಗೆ ಆದಷ್ಟು ಸಹಾಯ ಮಾಡಲಿ ಅನ್ನೋದೇ ನನ್ನ ಆಶಯ.
Thank you sir.
Thank you.